BhoviMatrimony ಈ ಫಸ್ಟ್ ಫ್ಲೋರ್ ಅಲ್ಲಿ ಇದೆ, ಆಡುಗೋಡಿ ಪೊಲೀಸ್ ಸ್ಟೇಷನ್ ಎದುರುಗಡೆ ಇದೆ ಅಂತ ಹೇಳ್ಬೋದು. ಬನ್ನಿ, welcome ನಿಮಗೆ ಮೇಡಮ್. ಒಳಗಡೆ ಹೋಗೋಣ ಇವಾಗ.
ಹೋಗೋಣ ಸರ್.
ಓಕೆ,
ಟೂ ತೌಸಂಡ್ ಟ್ವೆಲ್ಲಲ್ಲಿ BhoviMatrimony start ಮಾಡಿದ್ದು ನಾನು.
ನಿಮ್ಮ ಫಸ್ಟ್ ಸ್ಟೆಪ್ ಇವರು ಅಲ್ವಾ?
ಹೌದು. ಹಾಂ, ಇವ್ರ ಹೆಸರು ಪ್ರಿಯದರ್ಶಿನಿ ಅಂತ ಹೇಳ್ಬಿಟ್ಟು.
ಇವ್ರ ಹೆಸರು ಪರಿಚಯ ಮಾಡ್ಕೊಡ್ಬೋದಾ?
ಹೌದು ಸರ್.
ಪ್ರಿಯದರ್ಶಿನಿ ಮೇಡಮ್, ನಮಸ್ತೆ.
ಇವ್ರ ಹೆಸರು ಪವಿತ್ರ ಅಂತ ಹೇಳ್ಬಿಟ್ಟು ಸರ್.
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀರಾ?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ.
ಇವ್ರ ಹೆಸರು ಭುವನೇಶ್ ಅಂತ ಹೇಳ್ಬಿಟ್ಟು.
ಭುವನೇಶ್ ಸರ್, ಈ ಕಡೆ ಬನ್ನಿ ಸರ್. ನಮಸ್ಕಾರ, ಚೆನ್ನಾಗಿದ್ದೀರಾ ಸರ್?
ಅವ್ರ ಹೆಸರು ಸ್ವಾತಿ ಅಂತ ಹೇಳ್ಬಿಟ್ಟು. ಅದು.
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀರಾ?
ನಮಸ್ತೆ ಸರ್. ಓ, ತುಂಬ ಚೆನ್ನಾಗಿ.
ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂತಹ ನಾನು ನಿಮ್ಮ ಕನ್ನಡಕೋರ ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ವಿಶೇಷ ವಿಡಿಯೋ ಜೊತೆ. ಹೌದು ವೀಕ್ಷಕರೇ, ನಮ್ಮ ಚಾನಲಲ್ಲಿ ಪ್ರಥಮ ಬಾರಿಗೆ ಅಂತ ಹೇಳ್ಬೋದು. ನೋಡಿ, ಸಮಾಜದಲ್ಲಿ ಎಲ್ಲ ಪೇರೆಂಟ್ಸ್ಗಳಿಗೆ ತಮ್ಮ ಮಕ್ಕಳಿಗೆ ಇನ್ನೂ ಮದುವೆ ಏಜ್ ಬಂದರೂ ಮದುವೆ ಆಗಿಲ್ಲಲ್ಲಪ್ಪ, ಗಂಡು ಹುಡುಕ್ಬೇಕು, ಹೆಣ್ಣು ಹುಡುಕ್ಬೇಕು ಅನ್ನೋ ಸಮಸ್ಯೆ. ಹುಡುಗರಿಗೆ ನಮ್ಮ ಎಜುಕೇಷನ್ಗೆ, ನಮ್ಮ ಹೈಟಿಗೆ, ನಮ್ಮ ಬರ್ತಾರೋ ಸಂಬಳಕ್ಕೆ ಹುಡುಗಿ ಸಿಗ್ತಾ ಇಲ್ಲಲ್ಲ ಅನ್ನೋ ಒಂದು ಟೆನ್ಷನ್ ಇದ್ದೇ ಇರುತ್ತೆ. ಸೊ ಇವೆಲ್ಲದಕ್ಕೂ ಒಂದು ಒಳ್ಳೆ ಪರಿಹಾರ ಅಂತ ಹೇಳ್ಬೋದು ಇಂದಿನ ವಿಡಿಯೋ. ಹೌದು ವೀಕ್ಷಕರೇ, ಇವೆಲ್ಲದಕ್ಕೂ ಒಂದು ಒಳ್ಳೆ ವೇದಿಕೆ ಇದೆ, ಅದುವೇ ವಧುವರ ಅನ್ವೇಷಣಾ ಕೇಂದ್ರ ಅಥವಾ ಒಂದು ಮ್ಯಾಟ್ರಿಮೋನಿ ಅಂತ ಹೇಳ್ಬೋದು. ಸೊ ಒಂದು ಒಳ್ಳೆ ಮ್ಯಾಟ್ರಿಮೋನಿ ಬೇಕಲ್ವಾ, ಅದಕ್ಕೋಸ್ಕರ ಇವತ್ತು ನಾನಿದ್ದೀನಿ ಬೆಂಗಳೂರಿನ ಆಡುಗೋಡಿಲಿರುವಂತಹ BhoviMatrimony. ಈ ಬೋವಿ ಮಾಲೀಕರಾಗಿರುವಂತಹ ನೇತ್ರಾ ಮಂಜುನಾಥ್ ಅವರು ನಮ್ಮ ಜೊತೆ ಇದ್ದಾರೆ. Welcome ಅಣ್ಣ. ನಮಸ್ತೆ ಮೇಡಮ್, ಚೆನ್ನಾಗಿದ್ದೀರಾ?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ ಸರ್, ನೀವು ಹೇಗೆ
ಸೊ ಮೊದಲದಾಗಿ welcome ಹೇಳ್ತೀನಿ. ಫಸ್ಟ್ ಟೈಮು ಕನ್ನಡ ಕವರ ಚಾನಲಲ್ಲಿ ಈ ರೀತಿ ಒಂದು ವಧುವರ ಅನ್ವೇಷಣಾ ಕೇಂದ್ರದಲ್ಲಿ ನಾವು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಯಾವ ಯಾವ ಕ್ಯಾಸ್ಟ್ಗೆ ಸರ್ವಿಸಸನ್ನು ಕೊಡ್ತೀರಾ ಅವೈಲಬಲ್?
ಸರ್? ಹಾಂ, ನಮ್ಮಲ್ಲಿ ನಿಮಗೆ Polite Bhovi Matrimony ಅಂತ ಒಂದು ಕ್ಯಾಸ್ಟ್ಗೆ, ಪರ್ಟಿಕ್ಯುಲರ್ ಬೋವಿ ಕ್ಯಾಸ್ಟ್ಗೆ ಅಂತಲೇ ಅದು ಒಂದು ಸಪ್ರೇಟ್ ವೆಬ್ಸೈಟ್ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ಒಬ್ಬರು ನಿಮಗೆ ಅಸಿಸ್ಟೆಂಟ್ ಇರ್ತಾರೆ, ಅದನ್ನು ನೋಡ್ಕೊಳ್ಳೋರು ಒಬ್ರು ಇದ್ದಾರೆ. ಅವರು ಬೋವಿ ಮ್ಯಾಟ್ರಿಮೋನಿನ ಹ್ಯಾಂಡಲ್ ಮಾಡ್ತಾರೆ.
ಹ್ಞೂ ಹ್ಞೂ
Polite Bhovi Matrimony ಅಂತ ಸ್ಟಾರ್ಟ್ ಮಾಡಿದ್ದು ಸೊ ಟೂ ತೌಸಂಡ್ ಟ್ವೆಲ್ಲಲ್ಲಿ.
ಹ್ಞೂ ಹ್ಞೂ ತಮ್ಮ ಈ ಏನು ಮ್ಯಾಟ್ರಿಮೋನಿ ಇದೆ, ಇದು ಎಕ್ಸಾಕ್ಟ್ ಎಲ್ಲಿ ಬರುತ್ತೆ ಮೇಡಮ್? ಅಡ್ರೆಸ್ ಹೇಳ್ಬೋದಾ ನಮಗೆ?
ಹಾಂ, ಹೇಳ್ಬೋದು ಸರ್.
ಹೇಳಿ ಹೇಳಿ.
ಇದು ಬಂದು ಹೊಸೂರು ಮೇನ್ ರೋಡು, ಆಡುಗೋಡಿ ಅಂತ ಹೇಳ್ಬಿಟ್ಟು ಸರ್.
ಹ್ಞೂ ಹ್ಞೂ
ಆಡುಗೋಡಿನಲ್ಲಿ ನಮ್ಮ ಪೊಲೀಸ್ ಸ್ಟೇ ಪೊಲೀಸ್ ಸ್ಟೇಷನ್ ಆಪೋಸಿಟೇ ಸರ್ ಇರೋದು, ಎದುರುಗಡೆನೇ ಇರೋದು.
ಲ್ಯಾಂಡ್ ಮಾರ್ಕು ಏನೇ ಲ್ಯಾಂಡ್ ಮಾರ್ಕ್ ಎದುರುಗಡೆನೇನೆ. ಓಕೆ, ಸೊ ವೀಕ್ಷಕರೇ, ನಾನು ನಿಮಗೆ ಗೂಗಲ್ ಲೊಕೇಶನ್ ಕೂಡ ಕೊಟ್ಟಿರ್ತೀನಿ. ಮೇಡಮ್, ಇವಾಗ ನೆಕ್ಸ್ಟ್ ಕ್ವಶನ್ ಅಂತ ಬಂದರೆ, ಈ ಮದುವೆ ಒಂದು ವಿಚಾರ ಅಂತ ಬಂದಾಗ ಕರೆಂಟ್ ಮಾರ್ಕೆಟಲ್ಲಿ ಏನು ಟ್ರೆಂಡ್ ಓಡ್ತಾ ಇದೆ? ಲೇಡೀಸ್ ಎಲ್ಲ ಯಾವುದ್ರ ಬಗ್ಗೆ ಜಾಸ್ತಿ ಹುಡುಗರನ್ನ ಕೇಳ್ತಾ ಇದ್ದಾರೆ? ಯಾವ ಎಜುಕೇಷನ್ಸ್ ಇರ್ಬೋದು, ಏನು ಸಂಬಳ ಇರ್ಬೋದು, ಏನು ವೃತ್ತಿ, ಏನು ವರ್ಕ್ ಅಂತ ಹೇಳ್ತಾರೆ. ನೀವು ದಿನ ನೂರಾರು ಜನರು ನೋಡ್ತಾ ಇರ್ತೀರಾ, ಯಾವ್ದು ಟ್ರೆಂಡ್ ನಡೀತಾ ಇದೆ ಮೇಡಮ್ ಇವಾಗ?
ಹ್ಞೂ ಸರ್, ಇವಾಗಿನ ಟ್ರೆಂಡ್ ಬಂದು ಗೌರ್ಮೆಂಟ್ ಕೇಳ್ತಾರೆ. ಸೊ ಅದು ಬಿಟ್ಟು I T profession ಕೇಳ್ತಾರೆ.
ಹ್ಞೂ ಹ್ಞೂ
So B M Tech, M B ಈ ಥರ ಓದಿರಬೇಕು, ಈಕ್ವಲ್ ಆಗಿರಬೇಕು.
ಹ್ಞೂ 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 ಹ್ಞೂ
ಸೊ ಹುಡುಗ ಎಮ್ ಟೆಕ್ ಮಾಡಿದರೆ ಹುಡುಗಿನೂ ಎಮ್ ಟೆಕ್ಕೇ ಆಗಿರಬೇಕು.
ಹಾಂ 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 ಹಾಂ
ಸೊ Equal salary ಬರ್ತಿರಬೇಕು.
Okay okay.
So ಪ್ಯಾಕೇಜಸ್ಸು ಏನು ಇರುತ್ತೋ ಹುಡುಗನಿಗೆ ಹುಡುಗಿಗೂ ಅದೇ ಥರ ಪ್ಯಾಕೇಜಸ್ ಇರಬೇಕು, ಜಾಬ್ಗೆ ಹೋಗಬೇಕು.
ಹಾಂ ಹಾಂ. ಹ್ಞೂ ಹ್ಞೂ
ಸೊ ಇವಾಗ ನೈಂಟಿ ಪರ್ಸ್ ಹಂಡ್ರೆಡ್ ಪರ್ಸೆಂಟಲ್ಲಿ ನೈಂಟಿ ಪರ್ಸೆಂಟ್ ಜಾಬ್ ಎಲ್ಲರೂ ಕೇಳ್ತಾರೆ.
ಹ್ಞೂ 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 ಹ್ಞೂ. What about business? Business ಮಾಡುವಂಥ ಹುಡುಗರಿಗೂ ಹುಡುಗಿ ಸಿಗ್ತಾರಾ ಈ ಕಾಲದಲ್ಲಿ?
ಸಿಗ್ತಾರೆ ಸರ್, ಮಾಡಿಕೊಡು ನಡೆಯುತ್ತೆ ಸರ್, ಮಾಡಿಕೊಡ್ಬೋದು.
ಹಾಂ ಹಾಂ, ಚೆನ್ನಾಗಿ ನಡೀಬೋದಾ? ಓಕೆ, what about ಈಗ ಜಮೀನು ಇರುತ್ತೆ ನಮ್ಮದು, ನಮ್ಮದೇ ಜಮೀನಿದೆ, ನಾವಿಲ್ಲೇ ಒಂದು ರೈತಾಪಿ ವರ್ಗ, ಬಟ್ ದೊಡ್ಡದಾಗಿ ಜಾಸ್ತಿ ಜಮೀನಿದೆ ಅಂಥವ್ರಿಗೂ ಕೂಡ ನಮಗೆ ಹುಡುಗಿ ಸಿಗ್ಬೋದಾ?
ಹ್ಞೂ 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 ಸಿಗ್ಬೋದು, ಬಟ್ ಎಜುಕೇಷನ್ ನೋಡ್ಕೊಂಡು ಮಾಡ್ಕೋಬೇಕು ಸರ್. ಹೈ ಎಜುಕೇಷನ್ ಮಾಡಿರೋರು ಇದ್ದರೆ ಅವ್ರು ಒಪ್ಪೋದಿಲ್ಲ ಒಪ್ಪೋದಿಲ್ಲ.
ಒಪ್ಪೋದಿಲ್ಲ.
ಸೊ ಏಕೆಂದರೆ ಅವ್ರು already B E M tech ಮಾಡಿರ್ತಾರೆ.
ಹಾಂ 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 ಹಾಂ
ಸೊ ಎಜುಕೇಷನ್ ತಕ್ಕನ ಕೆಲಸ ಮಾಡ್ತಿರ್ತಾರೆ.
ಹಾಂ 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 ಹಾಂ
ಸೊ ಅಂತ ನಾವು ಹಳ್ಳೀಲಿ ಹೋಗಿ ಹೆಂಗೆ ಜೀವನ ಮಾಡೋದು, ಹಳ್ಳಿ ರೈತನ ಹೆಂಗೆ ಮದುವೆ ಮಾಡ್ಕೊಳ್ಳೋದು ಅನ್ನೋದು ಒಂದು ಅವ್ರಿಗೆ ಬರುತ್ತಲ್ವ ಸರ್, ಯಾರೂ ಒಪ್ಪೋದಿಲ್ಲ.
ಹಾಂ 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 ಹಾಂ. ಓಕೆ ಓಕೆ ಓಕೆ. ಹಾಂ ಹಾಂ.
ಸೊ ಅಂಥವ್ರಿಗೆ ಅಂಥದ್ದನ್ನೇ ಸಜೆಸ್ಟ್ ಮಾಡ್ತೀವಿ. ಸೊ ಹಳ್ಳಿ ಕಡೆ ಯಾರಾದರೂ ಬರ್ತಿರ್ ಬರ್ತಾ ಇರ್ತಾರೆ ಸರ್, ಹಳ್ಳಿಯವರು ಬರ್ತಾರೆ ಬರ್ತಾರೆ.
ಓಕೆ ಓಕೆ, ಬರ್ತಾರೆ. ಏನು ಇನ್ನೂ ಏನೇನು ಪ್ರಾಬ್ಲಮ್ಸ್ ಇದೆ ಈ ಮ್ಯಾಚ್ ಮೇಕಿಂಗ್ ಅಂತ ಬಂದಾಗ?
ಹ್ಞೂ
ಹುಡುಗನ ಕಡೆಯಿಂದ ಇರ್ಬೋದು, ಹುಡುಗಿ ಕಡೆಯಿಂದ ಜಾಸ್ತಿ ಡಿಮಾಂಡ್ ಆಗ್ತಾ ಇರುವಂಥದ್ದು, ಸಮಸ್ಯೆಯಪ್ಪ ಅಂತ ಅನಿಸ್ತಾ ಇರೋದು ಯಾವುದಿದೆ ಮೇಡಮ್?
ಹ್ಞೂ
ಏನು ಅನ್ಸುತ್ತೆ ನಿಮಗೆ?
ಸರ್, ಹುಡುಗಿರು ಬಂದು ಪ್ಯಾಕೇಜ್ ಹುಡುಗಿರಿಗೆ ಜಾಸ್ತಿ ಇರುತ್ತೆ. ಸೊ ಇವಾಗಿನ ಟ್ರೆಂಡು ಹುಡುಗಿರ್ದೇ ಜಾಸ್ತಿ ಜಾಸ್ತಿ ಇದೆ.
ಓಕೆ, ಹುಡುಗಿರಿಗೆ ಜಾಸ್ತಿ ಇದೆಯಾ?
ಸೊ ಅವ್ರಿಗೆ ತರ್ಟಿ ಲ್ಯಾಕ್ಸ್ ಇದ್ದರೆ ತರ್ಟಿ ಫೈವ್ ಲ್ಯಾಕ್ಸ್ ಹುಡುಗರಿಗೆ ಪ್ಯಾಕೇಜ್ ಇರಬೇಕು ಅಂತ ಕೇಳ್ತೆ, ಬೇಕೇ ಬೇಕು ಅಂತಾರೆ.
ಓಕೆ, ಬೇಕೇ ಬೇಕು.
ಸೊ ಇನ್ನೊಂದು ತಂದೆ ತಾಯಿ ಬಂದು ಗೌರ್ಮೆಂಟ್ ಜಾಬೇ ಬೇಕು ನನ್ನ ಮಗಳಿಗೆ ಅಂತ ಕೇಳ್ತಾರೆ.
ಓಕೆ ಓಕೆ.
ಸೊ ಇದು ಸ್ವಲ್ಪ ಸಮಸ್ಯೆ ಆಗ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ.
so Government job ಇವಾಗ ಕಷ್ಟ ಇದೆ ತಗೊಳ್ಳೋದು, ಈಸಿ ಅಂತೂ ಅಲ್ಲ ಸರ್ ತಗೊಳ್ಳೋದು.
Okay okay. ಹಾಂ ಹ್ಞೂ, ಹೌದು ಮೇಡಮ್, ಹೌದು ಹೌದು.
ಸೊ government ಪಡ್ಕೊಂಬಿಡ್ಬೋದು, ಗೌರ್ಮೆಂಟ್ ಜಾಬ್ ಅಂತ ತುಂಬ ಕಷ್ಟ.
ಹಾಂ ಹಾಂ. I T ಅವರು I T ಅವರು ಹೆಂಗಾರು ಪಡ್ಕೊಂಡ್ಬಿಡ್ಬೋದು. ಹಾಂ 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 ಹಾಂ. ಕಷ್ಟ
ಸೊ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಮೇಕಿಂಗ್ ಮಾಡ್ಬೋದು ಸರ್.
ಮಾಡ್ಬೋದು ಅಂತ ಹೇಳ್ತೀರಾ. ಸೊ ಓಕೆ, what about ಊರು? ಸಿಟಿಲಿರೋರಿಗೆ ಬೇಡಿಕೆ ಜಾಸ್ತಿನಾ, ಮೀಡಿಯಂ ಊರಲ್ಲಿರೋದು ಬೇಡಿಕೆ ಜಾಸ್ತಿನಾ, ಹಳ್ಳಿಯಲ್ಲಿರೋರಿಗೆ ಏನಾದರೂ ಒಂದು ಆಪ್ಷನ್ ಇದೆಯಾ? ಏನಾದರೂ ಸಿಗುತ್ತಾ, ಆಗತ್ತಾ?
ನನ್ನ ಪ್ರಕಾರ ಬ್ಯಾಂಗ್ಳೂರಲ್ಲಿ ಆಲ್ಮೋಸ್ಟ್ ನಾವು ಇಷ್ಟು ದಿನ ಮ್ಯಾರೇಜ್ ಮಾಡಿದ್ದ ಪ್ರಕಾರ ಬ್ಯಾಂಗ್ಳೂರಲ್ಲಿ ಸೆಟಲ್ ಇರಬೇಕು ಅಂತಾರೆ.
ಹ್ಞೂ ಹ್ಞೂ.
ಸೊ ಹಳ್ಳಿ ಯಾವುದಾದ್ರೂ ಪರವಾಗಿಲ್ಲ, ಡಿಸ್ಟಿಕ್ ಯಾವುದಾದ್ರೂ ಪರವಾಗಿಲ್ಲ, ಸೊ ಸೆಟಲ್ ಬ್ಯಾಂಗ್ಳೂರ್ ಇರಬೇಕು, ಲಿಮಿಟಲ್ಲಿ ಇರಬೇಕು, ಅದು ಜಾಸ್ತಿ ಬೇಡಿಕೆ ಇದೆ
ಹಾಂ ಹಾಂ. ಒಟ್ನಲ್ಲಿ ಬ್ಯಾಂಗ್ಳೂರ್ ಸಿಟಿ, ಬೆಂಗ್ಳೂರು ಲಿಮಿಟಲ್ಲಿ ಇರಬೇಕು. ಓಕೆ ಓಕೆ, ಅದು ತುಂಬ ಜಾಸ್ತಿ ಬೇಡಿಕೆ ಇದೆ. ಹಾಗಾದ್ರೆ ಹಳ್ಳಿಯವ್ರು ಏನು ಮಾಡ್ಬೇಕು ಮೇಡಮ್? ಹಳ್ಳಿಯವ್ರಿಗೆಲ್ಲ ಏನು ಕತೆ ಏನು ಹಾಗಾದರೆ?
ಸರ್. ಅವ್ರಿಗೂ ನಾವು ಸಜೆಸ್ಟ್ ಮಾಡ್ತೀವಿ. ಸೊ ಕೆಲವರು ತೋಟ ಜಮೀನು ಇದ್ದರೆ ಅವ್ರು ಒಪ್ಕೊತಾರೆ, ಅದ್ರದ್ದು ವ್ಯಾಲ್ಯೂಸ್ ಗೊತ್ತಿರುತ್ತಲ್ಲ ಅಂಥವ್ರು ಒಪ್ಕೊಂಡು ಮದುವೆ ಮಾಡ್ಕೊತಾರೆ.
ಹಾಂ ಹಾಂ. ಹ್ಞೂ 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 ಹ್ಞೂ.
ಸೊ ಅದನ್ನು ಮಾಡಿಸಿದ್ದೀವಿ ನಾವು, ಮಾಡಿಸ್ತೀವಿ ಸರ್.
ಓ, ನೀವು ಮಾಡಿಸ್ತೀರಾ, ಹುಡ್ಕೊಂಡ್ ಬರ್ತೀರಾ ಹಂಗಾದ್ರೆ ಅಲ್ವಾ?
ಬರ್ ಹೌದು,
ಸೊ ಹಳ್ಳಿಯವ್ರಿಗೂ ಒಂದು ಕೊಡಿಸ್ಬೋದು ಅಂತ ಇದೆ ಹಾಗಾದರೆ.
ಕೊಡಿಸ್ಬೋದು, ಹೌದು ಹೌದು
ಬಟ್ ಎಜುಕೇಷನ್ ಇರಬೇಕು ಅಲ್ವಾ? ನೀವು ಹೇಳ್ತಾ ಇರೋದು ಎಜುಕೇಟೆಡ್ ಪರ್ಸನ್ಸ್ ಇದ್ದರೆ ಅವರೆಲ್ಲಾದ್ರೂ ಅಲ್ಲೇ ಒಂದು ಹೆಣ್ಣು ಸಿಗುತ್ತೆ ಅಂತೀರಾ ಅಲ್ವಾ?
ಸಿಗತ್ತೆ ಸರ್.
ಸೊ ಆಮೇಲೆ ನೆಕ್ಸ್ಟು ತಾವು ತಮ್ಮ ಟ್ರ್ಯಾಕ್ ರೆಕಾರ್ಡ್ ಹೇಳಬೇಕು ಅಂದರೆ ಇಲ್ಲಿವರೆಗೆ ಎಷ್ಟು ಮ್ಯಾಚಸ್ ಮಾಡಿರ್ಬೋದು ನೀವು?
ಸರ್ ನಾವು ಸುಮಾರು ಒಂದು ಐನೂರಿಂದ ಆರುನೂರು ಮದುವೆಗಳು ಮಾಡಿಸಿದ್ದೀವಿ ಸರ್.
ಆರ್ನೂರು ಮದುವೆ ಮಾಡಿದ್ದೀರಾ?
ಹೌದು, ಮಾಡಿಸಿದ್ದೀವಿ ಸರ್.
ನೀವೆಷ್ಟು ಹೋಗಿದ್ದೀರಾ ಅದ್ರಲ್ಲಿ ಮದುವೆಗೆ?
ನಾನು ಒಂದು ಟ್ವೆಂಟಿ ಮದುವೆಗೆ ಹೋಗಿದ್ದೀನಿ ಸರ್.
ಇಪ್ಪತ್ತು ಮದುವೆಗೆ ಹೋಗಿದ್ದೀರಾ?
ತುಂಬ ದೂರ ಎಲ್ಲ ಹೋಗೋದಕ್ಕೆ ಆಗೋದಿಲ್ಲ.
ಹಾಂ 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 ಹಾಂ.
ಸೊ ನಿಯರ್ ಬೈ ಇಲ್ಲ ಬ್ಯಾಂಗ್ಳೂರು ಮೈಸೂರು ಇದ್ದರೆ ಹೋಗಿದ್ದೀನಿ ಸರ್.
ತುಂಬ ಅಂದರೆ ಮ್ಯಾಚ್ ಮೇಕಿಂಗ್ ಮಾಡ್ತಾ ಮಾಡ್ತಾ ಸ್ವಲ್ಪ ಕ್ಲೋಸ್ ಆಗ್ತಾರೆ ಅಂಥವ್ರ ಮದುವೆಗೆಲ್ಲ ಹೋಗಿ ಬಂದಿದ್ದೀರಾ ಅಲ್ವಾ?
ಹೌದು, ಹೋಗಿದ್ದೀನಿ ಸರ್. ಹೌದು
ಸೊ ನೀವೇ ಇದು ಮಾಡಿಸಿರುವಂಥದ್ದು, ಕಂಕಣ ಭಾಗ್ಯ ಕೂಡ್ದು ಬಂದಿರ್ಸೋದಂಥದ್ದು.
ಹೌದು.
ಓಕೆ, ಸೊ ಇದಾಯಿತು ಸಮಸ್ಯೆಗಳು. ಆಮೇಲೆ ಅದಕ್ಕೊಂದು ಸೊಲ್ಯೂಷನ್ನು ನಿಮ್ಮ ಕಡೆ ಇದೆ. ತಮ್ಮ ಒಂದು ಟೀಮ್ ಅಂತ ನೋಡಬೇಕು ಅಂತಂದರೆ ಯಾವ ಥರ ಟೀಮ್ ರೆಡಿ ಮಾಡಿದ್ದೀರಾ ನೀವು ಆ್ಯಕ್ಚುಲಿ?
ಹ್ಞೂ ಸರ್ ಬನ್ನಿ ತೋರಿಸ್ತೀನಿ, ನೋಡ್ಕೊಂಡೇ ಬಂದ್ಬಿಡೋಣ ಸರ್.
ನೋಡ್ಕೊಂಡೇ ಬಂದ್ಬಿಡೋಣ ಹಾಗಾದರೆ, ಒಂದು ಟೂರ್ ಕೊಟ್ಬಿಡೋಣ ನಮ್ಮ ವೀಕ್ಷಕರಿಗೆ.
ಓಕೆ ಸರ್, ಓಕೆ
ಸೊ ವೀಕ್ಷಕರೇ, ದಯವಿಟ್ಟು ಸ್ಟೇಟ್ಯೂನ್ ಆಗಿರಿ. ನಿಮ್ಮ ಮಗ ಮಗಳಿಗೆ ಮದುವೆ ಮಾಡಿಸ್ಬೇಕು, ಅಥವಾ ಇದು ನೋಡ್ತಾ ಅಂತ ಹುಡುಗನಿಗೆ ಒಂದು ಒಳ್ಳೆ ಹುಡುಗಿ ಸಿಗಬೇಕು, ಹುಡುಗಿಗೆ ಒಂದು ಒಳ್ಳೆ ಹುಡುಗ ಸಿಗಬೇಕು ಅಂತಂದರೆ ನಮ್ಮ ಮೇಡಮ್ ಇಲ್ಲಿ ರೆಡಿ ಇದ್ದಾರೆ ಮ್ಯಾಚ್ ಮೇಕಿಂಗ್ ಮಾಡೋದಕ್ಕೆ. ಸೊ ಬನ್ನಿ, ಅವ್ರ ಟೀಮ್ ಯಾವ ಥರ ಇದೆ, ನಿಮ್ಮ ಕ್ವಾರೀಸ್ಗೆ ಯಾವ ಥರ ಉತ್ತರ ಕೊಡ್ತಾರೆ, ಪ್ರತಿಯೊಂದನ್ನು ಕೂಡ ಮೇಡಮ್ ಜೊತೆ ಹೋಗ್ಬಿಟ್ಟು ನೋಡ್ಕೊಂಬರೋಣ. ನೋಡೋಣ ಮೇಡಮ್ ಹಾಗಾದರೆ ಬನ್ನಿ ಮೇಡಮ್.
ನೋಡೋಣ ಸರ್, ಖಂಡಿತ.
ಕಾಣಲ್ಲ, ಸ್ವಲ್ಪ ನಿಂತ್ಕೊಂಡ್ರೆ ಚೆನ್ನಾಗಿರುತ್ತೆ.
ನಮಸ್ತೆ ಎಲ್ರಿಗೂ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
ಓಕೆ, ಸೊ ಮೇಡಮ್ ಹೇಳಿದ್ರು ನೀವು ಫಸ್ಟಿಂದ ಇದ್ದೀರಾ ಅಂತ ಹೇಳ್ಬಿಟ್ಟು. ಬೋವಿ ಅಂತ ಬಂದಾಗ ಪರ್ಟಿಕ್ಯುಲರ್ ಆಗಿ ಈ ಬೋವಿಲಿ ಸಬ್ಸೆಕ್ಷನ್ ಏನಾದರೂ ಇದೆಯಾ? ಬೋವಿ ಅಂದರೆ ಯಾವುದು ಜಾತಿ, ಕ್ಯಾಸ್ಟ್ ಯಾವ್ದು ಬರುತ್ತೆ ಮೇಡಮ್?
ಒಡ್ರು ಅಂತಾರೆ sir.
Okay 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 ಹಾಂ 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 ಹಾಂ
okay, ಅದರಲ್ಲಿ ಸಬ್ ಕ್ಯಾಸ್ಟ್ಗಳಿದೆ, ನೂರೆಂಟು ನೂರು ಸಬ್ ಕ್ಯಾಸ್ಟ್ಗಳಿದೆ.
ಹ್ಞೂ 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 ಹ್ಞೂ
ಅದರಲ್ಲಿ ನೋಡಿ ಮಾಡಿ ಕೊಡಬೇಕು.
ಸೊ ಅಲ್ಲಿ ಇದಿದೆಯಾ ಬೇಡಿಕೆ ಎಲ್ಲ ಜಾಸ್ತಿ ಇದೆಯಾ?
ಹಾಂ, ಬೇಡಿಕೆ ಇದೆ, ತುಂಬಾ ಇದೆ, ದೊಡ್ಡದಾಗಿದೆ, ತುಂಬ ಜನ ಇದ್ದಾರೆ.
ಈ ಕಮ್ಯುನಿಟಿ ದೊಡ್ಡದಾಗಿದೆಯಾ? ಹಾಂ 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 ಹ್ಞೂ ಹ್ಞೂ
ಎಲ್ಲರಿಗೂ ಮದುವೆಗಳು ಮಾಡಿಕೊಡ್ತಾ ಇದ್ದೀರಿ.
ಮಾಡ್ತಾ ಇದ್ದೀರಾ?
ಓ, ನಮ್ಮ ಪ್ರಯತ್ನದಲ್ಲಿ ಇದ್ದೀರಿ, ಒಳ್ಳೆ ರೆಸ್ಪಾನ್ಸು ಸಿಗ್ತಾ ಇದೆ ನಮಗೆ.
ಹಾಂ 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 ಓಕೆ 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 ಆಮೇಲೆ ಈಗ ನೀವು ಲೈಕ್ ಬೋವಿಯವರು ಬೋವಿಯವ್ರನ್ನೇ ಮಾಡೋಕೆ ಇಷ್ಟಪಡ್ತಾ ಇದ್ದಾರಾ? ಇಂಟರ್ ಕ್ಯಾಸ್ಟ್ ಏನಾದರೂ ಈಗಿನ ಟ್ರೆಂಡ್ ನಡೀತಾ ಇದೆಯಾ?
ಇಲ್ಲ ಸರ್, ಬೋವಿಯವ್ರು ಬೋವಿನೇ ನೋಡ್ತಾ ಇದ್ದಾರೆ.
ಇಷ್ಟ ಇಲ್ಲ. ಹಾಂ
ಅದರಲ್ಲಿ ಮಣ್ಣೊಡ್ರು ಕಲ್ಲೊಡ್ರು ಅಂತ ನೋಡ್ತಾರೆ.
ಹಾಂ ಹ್ಞೂ ಹ್ಞೂ
ಅದು ಪರ್ಟಿಕ್ಯುಲರಾಗಿ ನೋಡಿಕೊಂಡೇ ಕೊಡಬೇಕು ನಾವು. ಹ್ಞೂ,
ಕೊಡಬೇಕಾಗತ್ತೆ. ಸೊ ಬೋವಿಗಳಲ್ಲೂ ಕೂಡ ಇನ್ ಬೇರೆ ಬೇರೆ ಸೆಕ್ಷನ್ಸ್ ಇರುತ್ತೆ.
ಹೌದು, ಸಬ್ ಕ್ಯಾಸ್ಟ್, ಹೌದು ಹೌದೌದು.
ಓಕೆ, ಸೊ ಯಾವ ಊರು ಮೇಡಮ್ ಬೇಡಿಕೆಯಲ್ಲಿರೋದು ಇವಾಗ?
ಹ್ಞೂ, ಬೇಡಿಕೆ ಜಾಸ್ತಿ ಬೆಂಗಳೂರೇ,
ಬೆಂಗಳೂರು ಬಿಟ್ಟರೆ ಇನ್ಯಾವ ಊರು?
ಶಿವಮೊಗ್ಗ, ಚಿತ್ರದುರ್ಗ, ತುಮಕೂರು ಆ ಕಡೆ ನೋಡ್ತಾರೆ.
ಹಾಂ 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 ಸ್ವಲ್ಪ well known cities.
Well known cities Mysuru.
ಹ್ಞೂ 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 ಆ ಥರ ಇನ್ಕಮ್ ಇರಬೇಕು.
ಹ್ಞೂ, ಅಲ್ಲಿ ಆದಾಯ ಇರಬೇಕು ಅವ್ರಿಗೆ, ಇನ್ಕಮ್ ಇರಬೇಕು.
ಓಕೆ
ಹಾಂ, ಚೆನ್ನಾಗಿ ಅನುಕೂಲವಾಗಿದ್ದರೆ. ಓ ಎಸ್,
ಓಕೆ ಅಂತಾರೆ. ಈಗ ಶಿವಮೊಗ್ಗ ಕಡೆ ಎಲ್ಲ ರೈತರು ಜಾಸ್ತಿ, ಅದು ನಮ್ಮ ಕಡೆ ಊರು ಆ್ಯಕ್ಚುಲಿ.
ಹೌದೌದು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ರೈತರು, ಅಡಿಕೆ ತೋಟ, ಆಮೇಲೆ ಗದ್ದ ಇದ್ರದ್ದೆಲ್ಲ ಇರುತ್ತಲ್ಲ, ಬಾಳೆ.
ಅಡಿಕೆ ಬೆಳೆಗಾರರು ಮೇಡಮ್ ತುಂಬ ಲಕ್ಷಾಂತರ ದುಡಿತಾರೆ, ಜನರಿಗೆ ಗೊತ್ತಿಲ್ಲ ಆ್ಯಕ್ಚುಲಿ.
ಹೌದೌದು, ಅದನ್ನೇ ಜಾಸ್ತಿ ಕೇಳೋದು.
ಓಕೆನಾ? ಹಾಂ ಹಾಂ
ಶಿವಮೊಗ್ಗದ ಕಡೆ, ಚಿತ್ರದುರ್ಗದ ಕಡೆ, ತುಮಕೂರು ಕಡೆ ಇದ್ದರೆ ಕೊಡಿ ಮೇಡಮ್, ನಮಗೆ ಬೇಕು ಅಂತಲೇ ಕೇಳ್ತಾರೆ. ಇವಾಗ ಏನಾಗಿದೆ ಅಂದರೆ ಹೆಣ್ಮಕ್ಳು ಇವಾಗ ಇಂಜಿನಿಯರಿಂಗ್ ಓದಿ ಮೇಡಮ್ ವೆಲ್ ಸೆಟಲ್ಡ್ ಫ್ಯಾಮಿಲಿ, ಆ ಕಡೆ ಗದ್ದೆ ಆ ಕಡೆ ನಾನು ಇತ್ತು ಅಂದರೆ ಕೊಟ್ಬಿಡಿ, ಬಿಸ್ನೆಸ್ ಮ್ಯಾನ್ಗಳ್ನ ಕೊಡಿ.
ಹಾಂ ಪರವಾಗಿಲ್ಲ ಅಂತಾರಾ?
ಓ ಎಸ್, ರೆಡಿ ಇದ್ದಾರೆ.
ವರ್ಕ್ ಫ್ರಮ್ ಹೋಮ್ ಮಾಡೋಣ ನಾವು.
ವರ್ಕ್ ಫ್ರಮ್ ಹೋಮ್ ಅಲ್ಲ, ಆರಾಮ್ ಬಿಂದಾಸ್ ಮನೇಲಿ ಇರೋಣ ಅಂತ ಅಷ್ಟೇ.
ಹಾಂ ಹೌದಾ? ಆ ಟ್ರೆಂಡ್ ನಡೀತಾ ಇದೆ.
ಹ್ಞೂ ಹ್ಞೂ ಓ, ಚೆನ್ನಾಗಿ ನಡೀತಾ ಇದೆ.
ಒಂದು ಎನ್ಕ್ವೈರಿ ಅಂತ ಬಂದಾಗ ಸೊ ನೀವು ಅವ್ರದ್ದು ಹೇಗೆ ಬೈಫರ್ಕೇಟ್ ಮಾಡ್ತೀರಾ? ಹುಡುಗ ಏನು ಓದಿದ್ದಾನೆ, ಯಾವ ಸಂಬಳ, ಏನು ಕತೆ ಎಲ್ಲ ಡಿಜಿಟಲಿನಾ?
ಅಲ್ಲಿ ಹಾಂ, ಇಲ್ಲ ಇಲ್ಲ, ಫೋನ್ ಮೂಲಕನೇ ತಿಳ್ಕೊತೀನಿ, ಎಲ್ಲನೂ ತಿಳ್ಕೊಂಡು ಆಮೇಲೆ ಮುಂದುವರಿಯೋದು.
ಹ್ಞೂ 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 ಹ್ಞೂ
ಹ್ಞೂ, ಹಾಂ, ರಿಜಿಸ್ಟರ್ ಮಾಡ್ಕೊತೀನಿ.
ಹ್ಞೂ ಹ್ಞೂ ಎಲ್ಲ ರಿಜಿಸ್ಟರ್ ಮಾಡ್ಕೊತೀರಾ ಇಲ್ಲಿ?
ಹ್ಞೂ, ಫಸ್ಟ್ ಅವ್ರದ್ದು ಬಯೋಡೇಟಾ ತೊಗೊತೀನಿ ಸರ್, ಏನು ಓದಿದ್ದಾರೆ, ಏನು ಡೇಟ್ ಆಫ್ ಬರ್ತು ಎಲ್ಲ ತೊಗೊತೀನಿ.
ಹಾಂ ಹಾಂ ಈಗ ನೋಡಿ. ಹಾಂ ಹ್ಞೂ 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 ಹ್ಞೂ
ಮೆನ್ಷನ್ ಮಾಡಲ್ಲ, ಸ್ಯಾಲ್ರಿ ಪ್ಯಾಕೇಜ್ ಕೇಳೋಕ್ಕೆ ಹೋಗಲ್ಲ, ಆಮೇಲೆ ತಿಳ್ಕೊತೀನಿ.
ಹ್ಞೂ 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 ಹ್ಞೂ
ಹುಡ್ಗೀರ್ಗೆ ಹೇಳೋದಕ್ಕೆ ನನಗೂ ಯೂಸ್ಫುಲ್ ಆಗುತ್ತಲ್ವಾ?
ಬೇಕಾಗತ್ತಲ್ವಾ? ಓಕೆ ಓಕೆ
ಯಾಕೆಂದರೆ ಇವಾಗಿನ ಹೆಂಗಿದೆ ಟ್ರೆಂಡು ಅಂದರೆ ಹುಡುಗಿರದ್ದೇ ಜಾಸ್ತಿ ಸಂಬಳ.
ಹ್ಞೂ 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 ಹ್ಞೂ
ಸೊ ಅವ್ರಿಗೆ ಮ್ಯಾಚ್ ಆಗೋ ಥರ ಹುಡ್ಗನ್ ಕೊಡಬೇಕು ಅಂತಂದರೆ ಅವ್ರದ್ದು ಫಸ್ಟ್ ತಿಳ್ಕೊಬೇಕಾದ್ರೆ ಸ್ಯಾಲ್ರಿ.
ಈ ಈಗ ಒಂದು ಹುಡುಗ ಹುಡುಗಿ ಹುಡುಗದ ಸಂಬ ಹುಡುಗಿ ಸಂಬಳ ಜಾಸ್ತಿ ಇದೆ, ಒಂದು ಒಳ್ಳೆ ಹುಡುಗ ಸಿಕ್ಕಿದ್ದಾನೆ, ಬಟ್ ಸಂಬಳ ಸ್ವಲ್ಪ ಕಮ್ಮಿ ಇದೆ, ಅವಾಗ ಏನಾದರೂ ಮನ ಒಲ್ಸಕ್ಕೆ ಟ್ರೈ ಮಾಡ್ತೀರಾ ನೀವು?
ಓ ಎಸ್, ಮಾಡಿದ್ದೀನಿ.
ಮಾಡ್ಕೊಳ್ಳಿ ಮೇಡಮ್, ಸ್ವಲ್ಪ ಕಮ್ಮಿ ಮಾಡಿದ್ದೀರ.
ಹಾಂ, ಮಾಡಿದ್ದೀನಿ ಮಾಡಿದ್ದೀನಿ ಆಗಿದೆ.
ಆಗಿದೆ ಅದು ಸಕ್ಸಸ್ಫುಲ್ ಆಗಿದೆಯಾ?
ಸಕ್ಸಸ್ಫುಲ್ ಆಗಿದೆ. ಓ ಎಸ್, ಆಗಿದೆ.
ಈಗಿನ ಹುಡುಗಿಯರು ಒಪ್ಕೊಂತ ಇದ್ದಾರಾ?
ಹಾಂ, ಅವರ ಅಪ್ಪ ಅಮ್ಮನ್ನ ಒಂದು ಸ್ವಲ್ಪ ಟ್ಯೂನ್ ಮಾಡಬೇಕಾಗತ್ತೆ ಅಷ್ಟೆ.
ಸ್ವಲ್ಪ ಕಮ್ಮಿ ಇದ್ರೆ ಪರವಾಗಿಲ್ಲ. ಓ, ಇಲ್ಲಿ ಅಪ್ಪ ಅಮ್ಮಂದು ಮೇನು ಸಮಸ್ಯೆ ಇರೋದು ಅಲ್ವಾ?
ಅಷ್ಟೇ ಅಷ್ಟೆ.
ಈಗಿನ ಹುಡುಗಿರು ಪಾಪ ಏನೋ ರೆಡಿ ಓಕೆ ಆಗ್ಬಿಡೋಣ ಅಂತ ಹೇಳ್ತಾರೆ, ಅಪ್ಪ ಅಮ್ಮಂದು ಪ್ರಾಬ್ಲಮ್ಮು.
ಹೌದೌದು.
ಈಗ ಸ್ವಲ್ಪ ಹೇಳಿ ಅಪ್ಪ ಅಮ್ಮಂದಿರಿಗೆ, ನೀವೇ ಹೇಳಿ ಏನಾರು ಹೇಳೋದಿದ್ರೆ.
ಅಪ್ಪ ಅಮ್ಮಂಗೆ ನಾವು ಹೇಳೇ ಹೇಳ್ತೀನಿ, ಇಲ್ಲ ತಂದೆ ತಾಯಿದ್ದಿರು ಎಲ್ಲರೂ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಒಂದೇ ಇದು ಮನವೊಲಿಕೆ.
ಅರೆ ಈಗ ನೋಡ್ತಾ ಇರ್ತಾರೆ, ತುಂಬಾ ಜನ ನೋಡ್ತಾ ಇರ್ತಾರೆ, ಅವ್ರಿಗೆ ಹೇಳಿ. ಹಾ,
ದಯವಿಟ್ಟು ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ಮದುವೆ ಬೇಗ ಮಾಡ್ಕೊಳ್ಳಿ, ಏಜ್ ದಾಟಬಾರ್ದು, ವಿತಿನ್ ಥರ್ಟಿ ಮದುವೆ ಮಾಡ್ಕೊಳ್ಳೋದು ಉತ್ತಮ.
ಒಳ್ಳೇದಂತೀರ.
ಆಮೇಲೆ ಗೌರ್ಮೆಂಟು ಸಂಬಳ ಹಿಂಗೆ ಇರಬೇಕು ಹಾಗೆ ಇರಬೇಕು ಅಂತ ದಯವಿಟ್ಟು ಒತ್ತಡ ಮಾಡಬೇಡಿ, ಫೋರ್ಸ್ ಮಾಡೋಕ್ಕೆ ಹೋಗಬೇಡಿ. ಯಾರನ್ನ ಒಪ್ಕೊಂಡು ಮದುವೆ ಮಾಡ್ಕೊಳ್ಳೋದು ಉತ್ತಮ.
ಹಾ, ಯಾರಂದ್ರೆ ಯಾರಲ್ಲ, ಅವ್ರು ಒಂದು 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 ಲೆವೆಲ್ ಅಂತ ಇವರೇ ಮ್ಯಾಚ್ ಮಾಡ್ಕೊಡ್ತಾರೆ. ಈಗ ನಿಮ್ಮ ಬೋವಿ ಕಮ್ಯುನಿಟಿಯಲ್ಲಿ ಪ್ರಾಬ್ಲಮ್ಸ್ ಏನು? ಹುಡುಗರು ಬರ್ತಾ ಇರೋರಿಗೆ ಯಾರಿಗೆ ಹುಡುಗಿ ಸಿಗ್ತಾ ಇಲ್ಲ?
S S L C P U C ಹೋಲ್ಡರ್ಸ್ಗೆ ಸಿಗೋದಿಲ್ಲ. ಡಿಗ್ರಿ ಹೋಲ್ಡರ್ಸ್ಗೆ ಬಿ ಎ ಆಗಿರಬಾರ್ದು, ಬಿ ಕಾಮು ಆ ಥರ ಬಿ ಎಸ್ ಸಿ ಆಗಿದ್ದರೆ okay. P U C S S L C ತುಂಬಾ ಕಷ್ಟ. ಸೊ ಗಂಡು ಮಕ್ಕಳ ಸುಮ್ಮನೆ ಕೂತ್ಕೋಬೇಡಿ, ದಯವಿಟ್ಟು ಕಷ್ಟಪಟ್ಟು ಓದಿ. ಅಪ್ಪ ಅಮ್ಮ ಓದಿಸ್ತಾರೆ ಅನ್ನೋ ಟೈಮಲ್ಲಿ ಖಂಡಿತ ಓದಲೇಬೇಕು.
ಹಾಂ,
ನಿಮಗೆ ಹೆಣ್ಣು ಸಿಗೋದು ತುಂಬಾ ಕಷ್ಟ, ಇವಾಗ ಹೆಣ್ಣು ಸಿಗೋದು ತುಂಬ ಕಷ್ಟ ಇದೆ. ಹ್ಞೂ, ತುಂಬ ಇದು ಮಾಡಬೇಡಿ, ತಡ ಮಾಡಬೇಡಿ, ಓದಿ ಚೆನ್ನಾಗಿ.
ಒಂದೇ ಅಪ್ಪ ಅಮ್ಮ ಗಳಿಸಿರೋ ಆಸ್ತಿ ಇರಬೇಕು, ಆಸ್ತಿ ಇಲ್ಲ ಅಂತಂದರೆ ನಿಮ್ಮ ಹತ್ರ ಎಜುಕೇಷನ್ ಇರಬೇಕು, ಎಜುಕೇಷನ್ ಜೊತೆಲಿ ಒಂದೊಳ್ಳೆ ಕೆಲಸ ಇರಬೇಕು, ಜೊತೆಲಿ ಒಂದೊಳ್ಳೆ ಸಂಬಳ ಇರಬೇಕು, ಅಂದ್ರೇ ಒಂದೊಳ್ಳೆ ಹುಡುಗಿ ಸಿಗೋದು ಅಲ್ವಾ?
ಖಂಡಿತ.
ಕರೆಕ್ಟಾಗಿ ಹೇಳಿದ್ರೆ ಒಂದೊಳ್ಳೆ ಮೆಸೇಜ್ ಕೊಟ್ರೆ ನಮ್ಮ ಸಮಾಜಕ್ಕೆ ಅಂತ ಹೇಳ್ಬೋದು.
Thank you, thank you.
Madam next ಹೋಗ್ಬಿಡೋಣ.
ಹೋಗೋಣ.
ಇವಾಗ ಕೆಲಸ ಮಾಡೋರಿಗೆ ಜಾಸ್ತಿ ಬೇಡಿಕೆನಾ, ಬಿಸ್ನೆಸ್ ಮಾಡೋರಿಗೆ ಜಾಸ್ತಿ ಬೇಡಿಕೆನಾ?
ಸರ್, ಕೆಲಸ ಮಾಡೋರ್ಗೇನೆ ಆ್ಯಕ್ಚುಲಿ.
ಜಾಸ್ತಿ ಬೇಡಿಕೆನಾ?
ಹೌದು.
ಗೌರ್ಮೆಂಟಾ I Tina?
I T sir, I ಟಿನೇ ಜಾಸ್ತಿ ಪ್ರಿಫರೆನ್ಸ್ ಮಾಡ್ತಾರೆ.
ಓಕೆ ಓಕೆ, ಸೊ ಗೌರ್ಮೆಂಟ್ಗಿಂತನೂ I T ಜಾಸ್ತಿ ಆಗ್ಬಿಟ್ಟಿದೆ ಇವಾಗ ಅಲ್ವಾ? ಓಕೆ. ಆಮೇಲೆ ಇನ್ನೊಂದು ಏನಂತಂದರೆ, ಹುಡುಗಿರು ಹುಡುಗರಲ್ಲಿ ಯಾವ ರೀತಿ ಫ್ಯಾಮಿಲೀಸ್ ನೋಡ್ತಾ ಇದ್ದಾರೆ? ಕೂಡು ಕುಟುಂಬ ಜಾಸ್ತಿ ನೋಡ್ತಾರಾ, ನ್ಯೂಕ್ಲಿಯರ್ ಫ್ಯಾಮಿಲಿ ಗಂಡ ಹೆಂಡತಿ ಇಬ್ಬರೇ ಇರಬೇಕು, ಏನು ನಡೀತದೆ?
ಸಪ್ರೇಟೇ ನೋಡೋದು ಸರ್.
ಸಪ್ರೇಟೇ ನೋಡ್ತಾರಾ?
ಹೌದು
ಲೋ ಎನ್ಕ್ವೈರಿ, ಕಮ್ಮಿ ಇರೋ ಎನ್ಕ್ವೈರಿ ಯಾರ್ಯಾರಿಗೆ, ಯಾವ ಯಾವ ರೀತಿ ಇರೋರಿಗೆ,
ಸರ್. ಅಂದರೆ ಮೇಯ್ನ್ ಎಜುಕೇಷನ್ನೇ ಸರ್.
ಕಮ್ಮಿ ಇರೋರಿಗೆ?
ಕಮ್ಮಿ ಇರೋರಿಗೆ ಸಿಗೋದು ಸ್ವಲ್ಪ ಕಷ್ಟ ಆಗುತ್ತೆ.
ಹಾಂ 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 ಬಟ್ ಸಿಗ್ಬೋದಾ? ಏನಾದರೂ ಮಾಡ್ತೀರಾ ಟ್ರೈ? ನೀವೇನಾದರೂ ಹುಡುಕ್ತೀರಾ?
ಟ್ರೈ ಮಾಡ್ತೀವಿ ಸರ್.
ಹಾಂ
ಆ್ಯಕ್ಚುಲಿ ಟ್ರೈ ಮಾಡೇ ಮಾಡ್ತೀವಿ, ಯಾಕಂದರೆ ಅವ್ರಿಗೂ ಮದುವೆ ಆಗಬೇಕಲ್ಲ.
ಹಾಂ ಹಾಂ ಪಾಪ ಆಗಲೇಬೇಕಲ್ಲ. ಓಕೆ.
ಸೊ ನಮ್ಮ ಕಡೆಯಿಂದ ನಾವು ಎಷ್ಟಾಗುತ್ತೋ ಹಂಡ್ರೆಡ್ ಪರ್ಸೆಂಟ್ ನಾವು ಟ್ರೈ ಮಾಡೇ ಮಾಡ್ತೀವಿ. ಸೊ ಯಾರಾದರೂ ಮೇ ಬಿ ಒಪ್ಕೊಂಡ್ರೆ ಸೊ ನಾವು ಖಂಡಿತ ಅವ್ರಿಗೆ ಟ್ರೈ ಮಾಡ್ತೀವಿ ಮದುವೆ ಮಾಡೋಕ್ಕೆ.
ಹಾಂ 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 ಅಪ್ಡೇಟಲ್ಲಿ ಹೆಂಗೆ ಕೊಡ್ತೀರಾ ನೀವು? ನೀವು ಒಂದು ಪ್ರೊಫೈಲ್ ಬಂತು, ಅವ್ರಿಗೆ ಒಂದು ಒಳ್ಳೆ ಮ್ಯಾಚ್ ಸಿಕ್ತು ಅಥವಾ ಮ್ಯಾಚ್ ಬರ್ತಾನೇ ಇದೆ, ಸೊ ಮಲ್ಟಿಪಲ್ ಮ್ಯಾಚಸ್ ಸಿಗುತ್ತೆ, ಅವಾಗ ಅವ್ರಿಗೆ ಹೇಗೆ ಕಮ್ಯುನಿಕೇಟ್ ಹೇಗೆ ಮಾಡ್ತೀರಾ ಪಾರ್ಟೀಸ್ ಜೊತೆ?
ಸರ್, ಇವಾಗ ನೋಡಿ ಎಕ್ಸಾಂಪಲ್, ಇವಾಗ ನೀವು ಪ್ರೊಫೈಲ್ ಕೊಟ್ಟಿರ್ತೀರ.
ಹ್ಞೂ
ಸೊ ನಾವು ಅವ್ರನ್ನ ರಿಜಿಸ್ಟರ್ ಮಾಡಿಕೊಂಡು ಸೊ ಅವ್ರಿಗೆ ಕಾಲ್ ಮಾಡಿ ಇನ್ಫಾರ್ಮ್ ಮಾಡ್ತೀವಿ, ಈ ಥರ ರಿಜಿಸ್ಟರ್ ಮಾಡಿದ್ದೀವಿ ಅಂತ.
ಹ್ಞೂ ಹ್ಞೂ
User I D password share ಮಾಡ್ತೀವಿ. ಸೊ ಅದಾದಮೇಲೆ ಅವರು ನೋಡ್ತಾ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಮೆಂಬರ್ಶಿಪ್ ಮಾಡ್ಕೊಳ್ಬೋದು ಅವರು.
ಹ್ಞೂ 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 ಹ್ಞೂ
ಮೆಂಬರ್ಶಿಪ್ ಮಾಡ್ಕೊಳ್ಳೋದ್ರಿಂದ ಸೊ ಪ್ರೊಫೈಲ್ ಅವರು ನೋಡ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಮಗೂ ಹೊಸ ಪ್ರೊಫೈಲ್ ಬಂದರೆ ನಾವು WhatsApp ಲ್ಲಿ ಅವ್ರಿಗೆ ಶೇರ್ ಮಾಡ್ತೀವಿ.
ಶೇರ್ ಮಾಡ್ತಾ ಇರ್ತೀರಾ?
ಶೇರ್ ಮಾಡ್ತಿರ್ತೀವಿ. ಸೊ ಅದರಲ್ಲೂ ಅವ್ರಿಗೆ ಯಾವುದಾದ್ರೂ ಇಷ್ಟ ಆದರೆ ಡೈರೆಕ್ಟಾಗಿ ಅವರೇ ಮಾತಾಡ್ತಾರೆ ಆನ್ಲೈನ್ ಸರ್ವಿಸ್ ತೊಗೊಂಡಿದ್ರೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಇಲ್ಲ ನೀವು ನೀವೇ ಪರ್ಸ್ನಲ್ ಆಗಿ ಹ್ಯಾಂಡಲ್ ಮಾಡಿ ಕೊಡಿ ಮೇಡಮ್ ಅಂದರೆ ನಾವೇ ಮಾತಾಡಿ ಅವ್ರಿಗೆ ಮದುವೆ ಫಿಕ್ಸ್ ಮಾಡೋ ಗಂಟನೂ ನಾವು ಜೊತೇಲಿರ್ತೀವಿ. ಅವ್ರಿಗೆ ಫಾಲೋಅಪ್ ಮಾಡಿ ಮದುವೆ ಮಾಡ್ತೀವಿ ಸರ್.
ಫಾಲೋ ಅಪ್ ಮಾಡ್ತೀರಾ ನೀವು? ಹಾಂ ಹಾಂ ಮದುವೆ ಮಾಡಿಸೇ ಬಿಡ್ತೀರಾ?
ಮಾಡಿಸೇ.
ಅದು ಜಾಸ್ತಿ ಡಿಮಾಂಡ್ ಇರುವಂಥ ಪ್ಲೇಸಸ್ ಬೆಂಗಳೂರೇ ಜಾಸ್ತಿ.
ಬೆಂಗಳೂರು ಸರ್. ನೇಟಿವ್ ಯಾವುದೋ ಇರಲಿ, ಬಟ್ ಹುಡುಗ ಅಥವಾ ಹುಡುಗಿ ಆಗಲಿ ಬೆಂಗಳೂರಲ್ಲಿ ವರ್ಕಿಂಗ್ ಇರಬೇಕು, ಇಲ್ಲಿ ಮನೆ ಇರಬೇಕು, ಆ ಥರ.
ಹ್ಞೂ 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 ಓಕೆ, ಏಕು ಬೆಂಗಳೂರು?
ಈ ಸೈಡಿಂದನೇ ಬರುತ್ತೆ, ಎಲ್ಲಿಂದ ಬೇಕಾದ್ರೂ ಬರುತ್ತೆ, ಫುಲ್ ಕರ್ನಾಟಕ ಫುಲ್ ಬರುತ್ತೆ.
ಹಾಂ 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 ಆಲ್ ಓವರ್ ಕರ್ನಾಟಕದಿಂದ ಬರ್ತದೆ. ಓಕೆ, ಹಾಂ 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 ಆಮೇಲೆ ಈಗ ಮೇಡಮ್ ಕೇಳಿದ ಕ್ವಶನ್ನೇ, ಈಗ ಜಾಸ್ತಿ ಜನ ಡಿಮಾಂಡ್ಸು ಬಿಸ್ನೆಸ್ಗೆ ಜಾಸ್ತಿ ಕೇಳ್ತಾ ಇದ್ದಾರಾ, ನಮಗೆ ವರ್ಕ್ ಇರಬೇಕು, I T profession ಯಾವ್ದು ಜಾಸ್ತಿ ಜಾಬಲ್ಲಿ ಇರಬೇಕು,
ವರ್ಕ್ ಇರಬೇಕು ಸರ್, ಜಾಬಲ್ಲಿ ಇರಬೇಕು. ಹುಡುಗಿ ಸ್ಯಾಲ್ರಿ ಟ್ವೆಂಟಿ ಲ್ಯಾಕ್ಸ್ ಇದ್ದರೆ ಹುಡುಗಂದು ಟ್ವೆಂಟಿ ಫೈವ್ ಲ್ಯಾಕ್ಸ್ ಇರಬೇಕು ಪರ್ ಆ್ಯನಮ್, ಆ ಥರ.
ಆ ಥರ ಇರಬೇಕು. L P A. Okay, so minimum ಒಂದು ಸ್ಯಾಲ್ರಿ ಅಂತ ಬಂದಾಗ ಏನು ಸ್ಯಾಲ್ರಿ ಕೇಳ್ತಾರೆ ಈಗಿನ ಹುಡುಗಿರು? ಒಂದು ಹುಡುಗನಿಗೆ ಏನು ಸ್ಯಾಲ್ರಿ ಇರಬೇಕು?
ಪರ್ ಮಂತು ಒಂದು ಮೇಲೆ.
ಒಂದು ಮೇಲೇನೆ ಇರಬೇಕು. ಕಮ್ಮಿ ಕಮ್ಮಿ ತಗೊಳ್ಳೋರು ಎಲ್ಲ ಹೋಗ್ಬೇಕು ಸರ್ ಹಂಗಾದ್ರೆ?
ಕಮ್ಮಿ ತೊಗೊಳ್ಳೋರಿಗೆ ಹುಡುಗಿ ಸಿಗೋದೇ ತುಂಬ ಕಷ್ಟ ಆಗ್ತಾ ಇದೆ.
ಕೇಳ್ಕೊಳ್ಳಿ ಕೇಳ್ಕೊಳ್ಳಿ ಹುಡುಗ್ರೆ, ಕಮ್ಮಿ ಕಮ್ಮಿ ಸಂಬಳದವ್ರಿಗೂ
ಮೂವತ್ತು ಸಾವಿರ ನಲ್ವತ್ತು ಸಾವಿರಕ್ಕೆ ಬೆಲೆನೇ ಇಲ್ಲ.
ಬೆಲೆನೇ ಇಲ್ಲ. ಇದು ರಿಯಾಲಿಟಿ ಅಲ್ವಾ ಸರ್ ಇದು?
ರಿಯಾಲಿಟಿ ಅದೇ.
ನೋಡಿ, ಇದನ್ನ ತಿಳ್ಕೊಬೇಕು ನೀವು. ಅದಕ್ಕೆ ಹೇಳಿದ್ರಿ ಸ್ವಲ್ಪ ಕಷ್ಟಪಟ್ಬಿಟ್ಟು ಮುಂದೆ ಬರ್ರಿ ಅಂತ ಹೇಳ್ಬಿಟ್ಟು. ಇದಕ್ಕೊಳ್ಳೆ ಎಜುಕೇಶನ್ ಬೇಕು ಅಲ್ವಾ?
ಹೌದು ಸರ್, ಎಜುಕೇಷನ್ ಇದ್ದರೆ ಸ್ಯಾಲ್ರಿ ಚೆನ್ನಾಗಿರುತ್ತೆ.
ಎಜುಕೇಶನ್ ಇದ್ರೆ ಕೆಲಸ ಸಿಕ್ಕೇ ಸಿಗುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ ಸರ್. ಇವತ್ತು ನಿಮ್ಗೆ ಒಂದು ಒಳ್ಳೆ ನಾಲೆಜ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. Thank you sir. ಮುಂದೆ ಹೋಗ್ಬಿಡೋಣ ಮೇಡಮ್, ಇವಾಗ ಬನ್ನಿ ಮೇಡಮ್.
ಓಕೆ ಸರ್, ಹೋಗೋಣ ಖಂಡಿತ
ಫೈನಲ್ ಆಗಿ ಇಲ್ಲೊಬ್ರು ಮೇಡಮ್ ಇದ್ದಾರೆ, ಇವರಂತೂ ಕಾಣಿಸ್ತಾನೆ ಇಲ್ಲ ನಮಗೆ.
ಸರ್.
ಮೇಡಮ್ ನಿಂತ್ಕೊಳ್ಳಿ. ಯಾವ ಊರಿಂದ ಎನ್ಕ್ವೈರೀಸ್ ಜಾಸ್ತಿ ಬರ್ತಾ ಇದೆ? ಆಬ್ವಿಯಸ್ಲಿ ಎಲ್ಲ ಬೆಂಗಳೂರೇ ಕೇಳ್ತಾರೆ, ಬರ್ತಾ ಇರೋದು ಇಲ್ಲಿಂದ?
ಹೌದು ಸರ್. ಸರ್, ತುಂಬ ಬರ್ತಾ ಇರೋದು ದಾವಣಗೆರೆ, ಮೈಸೂರು, ಚಿತ್ರದುರ್ಗ ಈ ಕಡೆಯಿಂದ ತುಂಬ ಬರ್ತಾಯಿದೆ ಸರ್. ನಮಗೆ ಕಾಲ್ಸ್ ಬಂದು ಅವ್ರು ರಿಜಿಸ್ಟರ್ ಮಾಡಿ ಮದುವೆ ಮಾಡ್ಕೊಳ್ಳೋಕ್ಕೆ ಅವರೇ ರಿಕ್ವೆಸ್ಟ್ ಜಾಸ್ತಿ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ಹುಡುಗಿರಲ್ಲಿ ಕೇಳೋದು ಒಳ್ಳೆ ಜಾಬ್, ಎಷ್ಟು ಇನ್ಕಮ್ ಬರುತ್ತೆ ಅಂತ ಅವ್ರಿಗೆ ಗೊತ್ತಿಲ್ಲ ಸರ್.
ಹಾಂ ಹಾಂ ಹ್ಞೂ
ಎಜುಕೇಷನ್ ಚೆನ್ನಾಗಿದ್ದರೆ ಸಾಕು, ಒಳ್ಳೆ ಜಾಬ್ ಇದ್ದರೆ ಸಾಕು.
ಸಿಗತ್ತೆ ಅಂತ ಒಂದು ಕಾನ್ಫಿಡೆನ್ಸು.
ಕಾನ್ಫಿಡೆನ್ಸ್ ಸರ್ ತುಂಬ.
ಓಕೆ ಓಕೆ, I ಟಿಗೆ ಜಾಸ್ತಿ ಡಿಮ್ಯಾಂಡಾ, ಗೌರ್ಮೆಂಟ್ ಜಾಸ್ತಿ ಡಿಮ್ಯಾಂಡಾ?
ಸರ್, I ಟಿನೇ ಜಾಸ್ತಿ, ಗೌರ್ಮೆಂಟ್ ಏನು ಅಷ್ಟು ಇದಿಲ್ಲ ಸರ್.
ಹಾಂ ಹಾಂ
ಯಾಕಂದರೆ ಗೌರ್ಮೆಂಟ್ ಜಾಬು ಯಾರೋ ಒಬ್ರಿಗೆ ಬರೋದು, ಎಲ್ರಿಗೂ ಬರಲ್ವಲ್ಲ.
ಹಾಂ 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 ಹಾಂ
ಅದಕ್ಕೋಸ್ಕರ ಒಳ್ಳೆ ಜಾಬ್, ಒಳ್ಳೆ ಎಜುಕೇಷನ್ ಇದ್ದರೆ ನಾವು ಮ್ಯಾರೇಜ್ ಮಾಡ್ಕೊತೀನಿ ಅಂತ ಹೇಳ್ತಾರೆ.
I T ಜಾಸ್ತಿ ಕೇಳ್ತಾ ಇದ್ದಾರೆ.
ಜಾಸ್ತಿ ಎಜುಕೇಷನ್ ಜಾಸ್ತಿ ಮಾಡಿದ್ದಾರೆ ಸರ್ ಹುಡುಗಿರು.
ಓಕೆ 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 ಸರ್. ಹಾಂ ಹಾಂ
ಹುಡುಗರು ತುಂಬ ಕಡಿಮೆ. ಅವರು ಕೇಳೋದೆಲ್ಲ ಪಿ ಯು, ಟೆಂತು ಈ ಥರ ಕೇಳ್ತಾರೆ.
ಹಾಂ ಹಾಂ
ನಮ್ಮ ಹುಡುಗಿರೆಲ್ಲ ಬಂದುಬಿಟ್ಟು ತುಂಬ ಬಿ ಎ, ಬಿ ಕಾಮು ಈ ಥರ ತುಂಬ ಕೇಳ್ತಾರೆ ಸರ್.
ತುಂಬ ಕೇಳ್ತಾ ಇದ್ದಾರೆ.
ಕರ್ನಾಟಕದಿಂದ ನಮ್ಗೆ ಬರುತ್ತೆ, ಹುಬ್ಬಳ್ಳಿ, ಧಾರವಾಡ ಈ ಥರ ತುಂಬ ಜನದಿಂದ ಮಾತಾಡ್ತೀವಿ.
ಹ್ಞೂ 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 ಹ್ಞೂ
ಅವ್ರು ಏನಂದರೆ ಸರ್, ಜಸ್ಟ್ ಒಂದು ಕಾಲ್ ಮಾಡಿದ್ರೆ ಸಾಕು, ಇಲ್ಲ ಅವ್ರ ಪ್ರೊಫೈಲ್ ಕಳಿಸಿದ್ರೆ ನಾವು ರಿಜಿಸ್ಟರ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಮಾಡ್ತೀವಿ ಸರ್.
ಸಬ್ ಕ್ಯಾಸ್ಟ್ ಯಾವುದೇ ಇರಲಿ.
ಸಬ್ ಕ್ಯಾಸ್ಟ್ ಯಾವುದೇ ಇರಲಿ ಸರ್, ನಾವು ಸಬ್ ಕ್ಯಾಸ್ಟೇ ಆಗಲಿ, ನಮಗೆ ಜಸ್ಟ್ ಒಂದು ಕಾಲ್ ಮಾಡಿ ಇಲ್ಲ ಒಂದು ಫೋಟೋ ಕಳಿಸಿದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಫಿಕ್ಸ್ ಮಾಡಿಕೊಡ್ತೀವಿ.
ಹಾಂ ಹಾಂ ಮಾಡಿಕೊಡ್ತೀರಾ. ಆ್ಯಂಡ್ ಇದು ಇವ್ರದ್ದು ಆನ್ಲೈನ್ ಸರ್ವಿಸ್ ಕೂಡ ಇದೆ, ಆನ್ಲೈನಲ್ಲಿ ಕೂಡ ನೀವು ರಿಜಿಸ್ಟರ್ ಮಾಡ್ಬೋದು. Thank you madam, ಒಳ್ಳೆ ಇದು ರಿವ್ಯೂ ಕೊಟ್ರಿ ನಮಗೆ.
ನನ್ನ ಹೆಸರು ಗುರುಮೂರ್ತಿ ಅಂತ. ನಾನು K S R T ಸಿನಲ್ಲಿ work ಮಾಡ್ತೀನಿ.
okay. ಹಾಂ ಹಾಂ.
ಈಗ ಸರ್ ನಮ್ಮ ಆಫೀಸಿಗೆ ಬಂದಿರೋ ಉದ್ದೇಶ ಸರ್?
ಆಫೀಸಿಗೆ ಬಂದಿದ್ದ ಉದ್ದೇಶ, ನನ್ನ ಮಗಳಿಗೆ ಎಮ್ ಎಸ್ ಸಿ ಮಾಡಿದ್ಲು ಹರ್ಷಿತಾ ಅಂತ.
ಓಕೆ.
ಸುಮಾರು ಬ್ರೋಕರ್ಸ್ಗೆಲ್ಲ ಹಣ ಕೊಟ್ಟು ಹಣ ಕೊಟ್ಟು ಸುಮ್ಮನೆ ಬೇಜಾರಾಗಿತ್ತು. ಯಾರು ಹೆಂಗೆ ಒಬ್ಬರು ಹೇಳಿದ್ರು, ಈ ಥರ Polite Bhovi Matrimony ಅಂತ ಆಡುಗೋಡಿಲಿದೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಒಬ್ಬರು ಮೇಡಮ್ ಇದೆ, ನೇತ್ರ ಮೇಡಮ್ ಅಂತಿದ್ದಾರೆ, ಅವ್ರನ್ನ Contact ಮಾಡಿ ಅಂತ ಹೇಳಿದರು.
ಓಕೆ sir. Okay sir.
ಹಾಗಾಗಿ ಇಲ್ಲೇ ನಮ್ಮದು ಮನೆ ಹತ್ತಿರ ಇತ್ತು, ಬಂದಿರಲಿಲ್ಲ.
ಹಾಂ ಹಾಂ.
ಬಟ್ ಈಗ ಬಂದು ಮಾಡಿಸಿ ಒಂದು ಮೂರು ತಿಂಗಳಿಗೆ ಒಳ್ಳೆ ಪ್ರೊಫೈಲ್ ಬಂತು.
ಓಕೆ.
ಪ್ರೊಫೈಲ್ ಬಂದು ಇನ್ನು ಲಾಸ್ಟ್ ಟ್ವೆಂಟಿ ಒನ್ ಡೇಸ್ ಹಿಂದೆ ನನ್ನ ಮಗಳದ್ದು ಮದುವೆ ಆಯಿತು.
ಹಾಂ ಹಾಂ.
ಚೆನ್ನಾಗಾಯಿತು.
ಓಕೆ ಸರ್. ಹುಡುಗ ಏನು ಮಾಡ್ತಾರೆ ಸರ್?
ಇಲ್ಲಿ ಹುಡುಗ ಅವನು ಸಾಫ್ಟ್ವೇರು, ಇಲ್ಲೇ ಬಾಷ್ ಕಂಪ್ನಿನಲ್ಲಿ ವರ್ಕ್ ಮಾಡ್ತಾನೆ.
ಹ್ಞೂ.
ಪ್ರಾಪರು ಚಿತ್ರದುರ್ಗ, ಮಹಾಂತೇಶ್ ಅಂತ.
ಓಕೆ.
ಹಾಗಾಗಿ ಒಳ್ಳೆ ಹುಡುಗ ಇತ್ತು ಮತ್ತು ಒಳ್ಳೆ ಪ್ರೊಫೈಲ್ ಇತ್ತು, ಒಳ್ಳೆ ಇತ್ತು.
ಹ್ಞೂ.
ಹಾಗಾಗಿ ನಾವು ಅವ್ರನ್ನ ಹುಡುಗನ ಸೆಲೆಕ್ಟ್ ಮಾಡಿ ಮದುವೆನೂ ಮದುವೆನೂ ಆಗೋಯ್ತು.
ಹಾಂ ಹಾಂ. ಸರ್, ನಮ್ಮ ಪೊಲೈಟ್ ಭೋವಿ ಮ್ಯಾಟ್ರಿಮೋನಿನಲ್ಲಿ ನಿಮಗೆ ಸರ್ವಿಸ್ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಸರ್ವೀಸು ತುಂಬ ಚೆನ್ನಾಗಿದೆ.
ಹಾಂ.
ಹೋಮ್ಲಿ ಹೋಮ್ಲಿ ಮಾತಾಡ್ತಾರೆ ಮೇಡಮು, ತುಂಬ ಚೆನ್ನಾಗಿ ಮಾತಾಡ್ತಾರೆ. ನಮಗೇನೋ ಪ್ರಾಬ್ಲಮ್ಸ್ ಇದ್ದರೆ ಅವ್ರ ಹತ್ರ ಕೇಳ್ಕೊಬೋದು.
ಕಮ್ಯುನಿಕೇಷನ್ ಎಲ್ಲ ಚೆನ್ನಾಗಿ ಮಾಡಿಕೊಟ್ರಾ?
ಚೆನ್ನಾಗಿದೆ, ಕಮ್ಯುನಿಕೇಷನ್ ಚೆನ್ನಾಗಿದೆ, ಪ್ರೊಫೈಲ್ಸ್ ಎಲ್ಲ ಚೆನ್ನಾಗಿ ಬರುತ್ತೆ.
ನಮಸ್ತೆ, ಹೇಳಿ ಸರ್, ಬಂದಿದ್ದು ವಿಶೇಷ?
ವಿಶೇಷ ಇಲ್ಲಿ ಪೊಲೈಟ್ ಭೋವಿ ಬಂದಿದ್ವಿ.
ಹ್ಞೂ
ನಮ್ಮ ಮಗಳಿಗೆ ಸೆಟ್ ಆಯ್ತು ಇಲ್ಲಿ ಬಂದಮೇಲೆ.
ಹ್ಞೂ
ನಿಮ್ಮ ಕಡೆಯಿಂದ ನಮ್ಗೆ ಒಳ್ಳೆ ರೆಫರ್ ಸಿಗ್ತಾ ಇದೆ, ನಮ್ಗೆ ಭಾಳ ಸಂತೋಷ ಆಯಿತು.
ಓಕೆ. ಹ್ಞೂ
ಸೊ ಇದೇ ಥರ ಎಲ್ರಿಗೂ ನಿಮ್ಮಿಂದ ಸಹಕಾರ ಆಗಲಿ.
ನಿಮಗೆ ನೀವು ಮನೆ ನಿಮ್ಮ ಮನೆಯಲ್ಲಿ ಫ್ಯಾಮಿಲಿಯಲ್ಲೆಲ್ಲ ಹ್ಯಾಪಿನಾ? ನಮ್ಮ ಕಡೆ ಸರ್ವಿಸ್ ನೋಡಿ
ನಮ್ಮ ನಿಮ್ಮ ಕಡೆಯಿಂದ ನಮ್ಮ ಫ್ಯಾಮಿಲಿ ಫುಲ್ ಹ್ಯಾಪಿಯಾಗಿದ್ದೀವಿ. ನಮ್ಮ ಮಗಳು ಫಿಕ್ಸ್ ಫಿಕ್ಸ್ ಆಯ್ತಂತ ನಮ್ಮ ತಮ್ಮನೂ ಕರ್ಕೊಂಬಂದಿದ್ದೀವಿ.
ಸೊ ಈಗ ಹ್ಞೂ ನಂಬಿಕೆ ಇದೆ ನಾವು ಮಾಡ್ಕೊಡ್ತೀವಿ ಅಂತ.
ಖಂಡಿತ.
ಖಂಡಿತ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಧಾರಾಳವಾಗಿ ಮಾಡಿ
ಯಾರಿಗೆ ಬೇಕಾದ್ರೂ ರೆಫರ್ ಮಾಡ್ಬೋದಲ್ವಾ?
ನಾವು ಗೊತ್ತಿರೋರ್ಗೆ
ನೀವು ಧಾರಾಳ.
ಹ್ಮ್ ಖಂಡಿತ ಮೇಡಮ್, ನಮ್ಮ ಉದ್ದೇಶನೇ ಅದು.
ಮಾಡ್ತೀವಿ, ನೀವು ಮಾಡಿ.
ನಮ್ಮ ಒಂದು ಭೋವಿ ಜನಾಂಗಕ್ಕೆ ಹೆಲ್ಪ್ ಆಗ್ಲಿ ಅಂತಾನೆ ನಾನು ಮಾಡ್ತಾ ಇರೋದು.
ಮಾಡಿದ್ದಕ್ಕೆ ಇವತ್ತು ಸಕ್ಸಸ್ ಆಯ್ತು ನಮಗೆ.
ಸರ್ ನಮಸ್ಕಾರ ಸರ್. ಸರ್, ಏನು ಕಾರ್ಡ್ ಕೊಡೋಕೆ ಬಂದಿದ್ದೀರಾ ಇವತ್ತು? ನಮ್ಮ ಕಡೆಯಿಂದ ಫಿಕ್ಸ್ ಆಗಿದೆಯಾ sir? Okay, congratulation sir.
Madam, ನಿಮ್ಮ ಟೀಮ್ ಅಂತೂ ಮಾತಾಡಾಯ್ತು.
ಹೌದು
ಸೊ ನೆಕ್ಸ್ಟ್ ಈಗ ಎಲ್ಲಿ ಹೋಗೋಣ ನಾವು? ಇಲ್ಲೊಂದೇನೋ ಚೇಂಬರ್ ಥರ ಮಾಡಿದ್ದೀರಾ, ಏನಿದೆ ಆ್ಯಕ್ಚುಲಿ?
ಹೌದು ಸರ್, ಇದು ಇದು ಕಸ್ಟಮರ್ ವಿಸಿಟ್ ಮಾಡ್ತಾರೆ ಆಫೀಸ್ಗೆ.
ಇಲ್ಲೂ ಕುತ್ಕೋಬೋದು ಬಂದಾಗ.
ಹೌದು ಸರ್, ಇದು ಬಂದು ಕಸ್ಟಮರ್ಗೆ ಅಂತಾನೆ ಇದು ರೂಮ್ ಮಾಡಿರೋದು, ಲಾಂಜ್.
ಓಕೆ, ಕಸ್ಟಮರ್ ಲಾಂಜ್ ಅಂತ ಹೇಳ್ಬೋದು.
ಹೌದು.
ಓಕೆ ಓಕೆ ಹಾಂ ಹಾಂ ಹ್ಞೂ ಹ್ಞೂ
ಸೊ ಕಸ್ಟಮರ್ ಬರ್ತಿರ್ತಾರೆ, ನಿಯರ್ ಬ್ಯಾಂಗ್ಳೂರ್ ಇರೋರು, ಸೊ ಹತ್ರ ಆಗೋರೆಲ್ಲ ನಾವು ಆಲ್ಮೋಸ್ಟ್ ಬನ್ನಿ ಅಂತಾನೆ ಹೇಳೋದು ಜನಕ್ಕೆ.
ಹ್ಞೂ ಹ್ಞೂ
ಈಗ ಮ್ಯಾಟ್ರಿಮೋನಿ ಅಂದರೆ ಕೆಲವ್ರಿಗೆ ನಂಬಿಕೆ ಇರೋದಿಲ್ಲ, ಸೊ ಫೇಕ್ ಅನ್ಕೊಂತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಅಂಥವ್ರಿಗೆ ಏನಪ್ಪ ಹೇಳ್ತೀನಿ ನಾನು ಅಂತಂದರೆ, ನಮ್ಮದು ಆಫೀಸ್ ಇದೆ ಆಡುಗೋಡಿನಲ್ಲಿ, ಸೊ ಇಲ್ಲೇ ನಿಯರ್ ಹತ್ರ ಆಗೋರು ದಯವಿಟ್ಟು ವಿಸಿಟ್ ಮಾಡಿ ಆಫೀಸ್ಗೆ ಬರ್ಬೋದು
ಹ್ಞೂ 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 ಬರ್ಬೋದಲ್ವಾ? ಸೊ ನಿಮಗೆ ಯಾರ್ಯಾರಿಗೆ ಹತ್ರ ಆಗುತ್ತೆ ಲೊಕೇಶನ್ ಕೂಡ ಕೊಟ್ಟಿರ್ತೀನಿ. ಇಲ್ಲಿ ಬಂದರೆ ಏನು ಬೆನಿಫಿಟ್, ಏನು ನೋಡ್ಬೋದು ನಾವಿಲ್ಲಿ?
ಸರ್. ಇಲ್ಲಿ ಬಂದರೆ ನಿಮಗೆ ಫೋಟೋ ಮತ್ತು ಪ್ರೊಫೈಲ್ ನಾವು ಎಲ್ಲ ರೆಡಿ ಮಾಡಿಟ್ಟಿರ್ತೀವಿ.
ಇಲ್ಲಿದೆ ಅಲ್ಲ, ನೋಡ್ಬೋದಾಯ್ತು ನಾವು?
ಹೌದು, ನೋಡ್ಬೋದು ಸರ್, ನೋಡ್ಬೋದು,
ನೋಡಿ ವೀಕ್ಷಕರೇ, ಈ ರೀತಿ ಕಂಪ್ಲೀಟ್ ಪ್ರೊಫೈಲ್ಸ್ ಇರುತ್ತೆ. ಸೊ ಅವ್ರದ್ದು ಕಂಪ್ಲೀಟ್ ಇನ್ಫಾರ್ಮೇಷನ್ ಜೊತೆಯಲ್ಲಿ ಫೋಟೋಸ್, ಈ ಫೋಟೋಸು ಕೊಡ್ತೀರಲ್ವ ಅವ್ರದ್ದು?
ಕೊಡ್ತೀವಿ ಸರ್.
ನೋಡಿ, ಇಲ್ಲಿ ಫೋಟೋ ಇಲ್ಲದೇ ಇರ್ಬೋದು, ಬಟ್ ಆದರೆ ಅವ್ರ ಹತ್ರ ಪರ್ಸನಲ್ ಆಗಿ ಫೋಟೋಸ್ ಇರುತ್ತೆ. ಸೊ ವಿಡಿಯೋದಾಗಿರೋದ್ರಿಂದ ನಾನು ನಿಮಗೆ ಫೋಟೋಸ್ ತೋರಿಸೋಕೆ ಆಗ್ತಾ ಇಲ್ಲ. ಬಟ್ ನೋಡಿ, ಇಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ಸನ್ನು ಇಲ್ಲಿ ಕೊಟ್ಟಿರ್ತಾರೆ. ಇದು ಬೋವಿ ರಿಲೇಟೆಡ್ ಅಲ್ವಾ ಮೇಡಮ್ ಇದು? ಓಕೆ, ಇದು ಹ್ಞೂ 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 ಹ್ಞೂ
ಹೌದು ಸರ್, ನಾವು ಇದನ್ನು ಸಪ್ರೇಟ್ ಮಾಡಿಟ್ಟಿರ್ತೀವಿ. ಅಂದರೆ Education wise so ninety two ninety five above B E, so degree holders, ಈ ಥರ ಸಪ್ರೇಟ್ ಫೋಲ್ಡರ್ ಮಾಡಿರ್ತೀವಿ.
ಹಾಂ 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 okay okay. ಓ, ಒಬ್ಬೊಬ್ರಿಗೆ ಒಂದೊಂದು ಫೋಲ್ಡರ್ ಇರುತ್ತೆ.
ಸೊ ಈಸಿ ಆಗುತ್ತೆ ಕಸ್ಟಮರ್ಗೆ, ಈಸಿ ಆಗುತ್ತೆ ನೋಡ್ಕೊಳ್ಳೋದಕ್ಕೆ.
ಓಕೆ ಓಕೆ. ಹಾಂ ಹಾಂ, ಇಲ್ಲಿ ಕುತ್ಕೊಂಡು ಆರಾಮಾಗಿ ನೋಡ್ಕೋಬೋದಾ?
ನೋಡ್ಬೋದು ಸರ್. ಮತ್ತು ನಾವು ಟಿ ವಿನಲ್ಲಿ ಕೂಡ ಶೋ ಮಾಡಿಸ್ತೀವಿ ಫೋಟೋಸ್.
ಇಲ್ಲಿ ಬರ್ತಾ ಇರತ್ತೆ.
ಹೌದು, ಬರ್ತಾ ಇರುತ್ತೆ.
ಹಾಂ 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 ಹಾಂ,
ಸೊ ಪ್ರೊಫೈಲ್ ಇವಾಗೆಲ್ಲ ಫೋಟೋ ನೋಡೇ ನೈಂಟಿ ಪರ್ಸೆಂಟ್ ಒಪ್ಕೊಂಡ್ಬಿಡ್ತಾರೆ ಅಲ್ವಾ?
ಒಪ್ಕೋತಾ ಇದ್ದಾರೆ ಇವಾಗ. ಕರೆಕ್ಟ್, ಹೌದೌದು.
ಹಂಗಾಗಿ ಅವ್ರಿಗೆ ಅಲ್ಲೇ ತೋರಿಸ್ಬಿಡ್ತೀವಿ. ಸೊ ಅವ್ರ ಲೈಫ್ ಆರಾಮಾಗಿ ಕೂತ್ಕೋಬೋದು ಸರ್, ಟೈಮ್ ಲಿಮಿಟ್ ಏನಿಲ್ಲ, ಏನಿಲ್ಲ ಸರ್.
ಟೈಮ್ ಲಿಮಿಟ್ ಅಂತ ಏನಾದರೂ ಇದೆಯಾ ಅಥವಾ ಆರಾಮಾಗಿ ಕುತ್ಕೊಂಡು ನೋಡ್ಬೋದಾ? ಟೈಮ್ ಲಿಮಿಟ್ ಎಲ್ಲ ಏನೂ ಇಲ್ಲ. ಸೊ ಬನ್ನಿ, ಕುತ್ಕೊಂಡು ನೋಡಿ. ಪೇರೆಂಟ್ಸ್ಗೆ ಹೇಳ್ತಾ ಇದ್ದೀನಿ ನಾನು, ಹುಡುಗರಿಗಂತೂ ಕೆಲಸ ಮಾಡ್ತಾ ಇರ್ತೀರಾ, ಡೆಫಿನೆಟ್ಲಿ ನಿಮಗೆ ಟೈಮ್ ಇರೋದಿಲ್ಲ. ಬಟ್ ಪೇರೆಂಟ್ಸು ದಯವಿಟ್ಟು ಬನ್ನಿ, ಫೈಲ್ಗಳ ರಾಶಿನೇ ಇದೆ ಇಲ್ಲಿ, ಬರ್ಬೋದು. ಮೇಡಮ್ ಜೊತೆ ಮಾತಾಡಿ ಫೈಲನ್ನು ಇಸ್ಕೊಂಡು ಅನ್ಲಿಮಿಟೆಡ್ ಫೈಲನ್ನು ನೀವು ಇಲ್ಲಿ ಯೂಸ್ ಮಾಡ್ಬೋದು, ನೋಡ್ಬೋದು. ಮೇಡಮಿಂದ ಡೀಟೇಲ್ಸನ್ನು ಕೂಡ ತಗೋಬೋದು. ಇಲ್ಲಿಂದ ನಿಮ್ಮ ಚೇಂಬರ್ಗೆ ಹೋಗ್ಬಿಡೋಣ, ಸೊ ತೋರಿಸ್ಬಿಡೋಣ.
ಹೋಗೋಣ ಸರ್, ತೋರಿಸ್
ಸೊ ಯಾವಾಗಲೂ ನೀವು ಇಲ್ಲಿರ್ತೀರಾ, ಪೇರೆಂಟ್ಸ್ ಬಂದರೆ ಫಸ್ಟ್ ನಿಮ್ಮನ್ನು ಇಲ್ಲಿ ಭೇಟಿ ಆಗಬೇಕು.
ಇಲ್ಲಿರ್ತೀನಿ ಸರ್, ಭೇಟಿ ಆಗ್ತಾರೆ
ಓಕೆ, ಸೊ ನಿಮ್ಮ ವರ್ಕ್ ಏನಿಲ್ಲಿ, ನೀವೇನು ಮಾಡ್ತೀರಾ ಜಾಸ್ತಿ?
ಸರ್. ಇಲ್ಲಿ ಬಂದು ನನಗೆ ಡೌಟ್ಸ್ ಇರುತ್ತೆ ಕೆಲವರು ಪೇರೆಂಟ್ಸ್ಗೆ.
ಹ್ಞೂ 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 ಹ್ಞೂ
ಸೊ ಡೌಟ್ ಇರುತ್ತೆ ಮತ್ತು ಪ್ಯಾಕೇಜ್ ಡೀಟೇಲ್ಸ್ ಎಲ್ಲ ಕೇಳ್ತಾರೆ. ಸೊ ಅದನ್ನು ನಾನು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ತೀನಿ.
ಹ್ಞೂ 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 ಹ್ಞೂ
ಸೊ ಅದಾದ ನಂತರ ಡೀಟೇಲ್ ನೋಡ್ತೀವಿ ಮೇಡಮ್, ಇಲ್ಲೇ ನಮಗೆ ಶೋ ಮಾಡಿಸಿ ಅಂದರೆ ನಾನು ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ, ಕರ್ಕೊಂಡು.
ಅಲ್ಲಿಗೆ ಕರ್ಕೊಂಡೋಗಿ ಇದು ಮಾಡ್ತೀರಾ.
ಹೌದು
ಓಕೆ ಮೇಡಮ್, ಇವಾಗ ಕೊನೆ ಹಂತಕ್ಕೆ ಬಂದುಬಿಟ್ಟಿದ್ದೀವಿ. ನೋಡ್ತಾರಂಥ ವೀಕ್ಷಕರು ಯಾರಾದರೂ ಕೂಡ ಓಕೆ ನಮಗೂ ಕೂಡ ಇಷ್ಟ ಆಯಿತು, ನಾವು ಕೂಡ ರಿಜಿಸ್ಟರ್ ಮಾಡಬೇಕು ಅಂದರೆ ರಿಜಿಸ್ಟ್ರೇಷನ್ ಪ್ರೊಸೆಸ್ ಏನು, ಯಾವ ಥರ ರಿಜಿಸ್ಟರ್ ಮಾಡ್ಕೋಬೋದು ನಿಮ್ಮ ಹತ್ರ?
ಸರ್, ನಮ್ಮದು ವೆಬ್ಸೈಟ್ ಇದೆ.
ಹ್ಞೂ ಹ್ಞೂ
ಸೊ ನಿಮಗೆ ಸ್ಟಾರ್ಟಿಂಗ್ ಹೇಳಿದೆ polite Bhovi matrimony dot com ಅಂತ ವೆಬ್ಸೈಟ್ ಇದೆ.
ಹ್ಞೂ ಹ್ಞೂ
ಸೊ ವೆಬ್ಸೈಟಲ್ಲಿ ಅವರಾದರೂ ರಿಜಿಸ್ಟರ್ ಮಾಡ್ಕೋಬೋದು. ಸೊ ರಿಜಿಸ್ಟ್ರೇಷನ್ ಪ್ರೊಸೆಸ್ ಕೆಲವ್ರಿಗೆ ಗೊತ್ತಾಗೋದಿಲ್ಲ. ಸೊ ಎಲ್ಲರೂ ಓದಿರಲೇಬೇಕು ಅಂತೇನಿಲ್ಲಲ್ಲ ಸರ್, ಅಲ್ವಾ?
ಹೌದಲ್ವ ಮೇಡಮ್? ಹೌದು ಹೌದು.
ಸೊ ಅಂಥವ್ರು ನನಗೆ ಜಸ್ಟ್ ಒಂದು ಕಾಲ್ ಮಾಡಿ WhatsApp ಮುಖಾಂತರ ಕಳಿಸಿದ್ರೆ ಡೀಟೇಲು ಮತ್ತು ಫೋಟೋ ಬಯೋಡೇಟಾನ ನಾನು ರಿಜಿಸ್ಟರ್ ಮಾಡ್ಕೊಳ್ತೀನಿ ಸರ್.
ನೀವೇ ಮಾಡ್ತೀರಾ?
ಹೌದು, ಹಾಂ, ಅವರು ಯಾರಾದರೂ ಮಾಡ್ಕೊತಾರೆ.
ಹೊರಗಡೆ ಎಲ್ಲ ಇದ್ದಾರೆ, ಸೊ ಯಾರಾದರೂ ಇದು ಮಾಡ್ಕೊತಾರೆ. ಓಕೆ ಓಕೆ ಓಕೆ. ಸೊ ಒಂದ್ಸಲ ರಿಜಿಸ್ಟರ್ ಆಯಿತು ಅಂತಂದಾಗ ಚಾರ್ಜಸ್ ಅಂತ ಬಂದಾಗ ಸರ್, ಯಾರಾದರೂ ನಮಗೆ ಮೇಡಮ್ ಇವಾಗ ಸ್ಪೆಷಲ್ ಸರ್ವಿಸ್ ಬೇಕು, ನಮ್ಗೆ ಬರೋಕ್ಕೆಲ್ಲ ಆಗೋದಿಲ್ಲ ಆ್ಯಂಡ್ ಪಟ್ಟ ನಮ್ಮ ಮಗನ ಮದುವೆ ಮಗಳೇ ಆಗಬೇಕಂದ್ರೆ ಏನಾದರೂ ಸ್ಪೆಷಲ್ ಸರ್ವಿಸ್ ಏನಾದರೂ ಇದೆಯಾ?
ಹೌದು ಸರ್, ಈಗ ಸೊ ಬೆಸ್ಟ್ ಆಪ್ಷನ್ ಇದೆ package wise six month, three months, one ಇಯರ್ದು package ಇದೆ.
package okay, ಬೇರೆ ಬೇರೆ ಹಂತ ಇದೆ, three months, six month, one year.
ಹೌದು, One year
Okay okay. ಆಮೇಲೆ ಇದಕ್ಕಿಂತ ನಮಗೊಂದು ಪ್ರೀಮಿಯಂ ಸರ್ವಿಸ್ ಬೇಕು, ಆಪ್ಷನ್ ಇದೆಯಾ?
ಆಪ್ಷನ್ ಇದೆ ಸರ್. ಇದು ಗೋಲ್ಡ್ ಪ್ಯಾಕೇಜ್ ಅಂತ ಇದೆ. ಅದು ಬಿಟ್ಟರೆ ನಿಮಗೆ ವಿ ಐ ಪಿ ಅಂತ ಇದೆ ಸರ್.
ಹ್ಞೂ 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 ಹ್ಞೂ
ವಿ ಐ ಪಿ ಪ್ಯಾಕೇಜಲ್ಲಿ ನಿಮಗೆ ನೀವು ಕೇಳಿದ್ರಲ್ಲ ಏನಾದರೂ ಸ್ಪೆಷಲ್ ಆಪ್ಷನ್ ಇದೆಯಾ ಅಂತ, ಸೊ ವಿ ಐ ಪಿ ಬಂದು ಸ್ಪೆಷಲ್ ಆಪ್ಷನ್ ಸರ್.
ಹ್ಞೂ ಹ್ಞೂ
ಸೊ ಇದರಲ್ಲಿ ಕಮ್ಯುನಿಕೇಷನ್ ನಾನೇ ಖುದ್ದಾಗಿ ನಿಂತು ಮಾಡಿಕೊಡ್ತೀನಿ.
ಹ್ಞೂ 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 ಹ್ಞೂ
ಸೊ ಹೌದು, ಎರಡೂ ಕಡೆನೂ ಮಾತಾಡಿಬಿಟ್ಟು, ಸೊ ಈಗ ಹುಡುಗಂದು ಡೀಟೇಲ್ಸು ಹುಡುಗಿ ಫ್ಯಾಮಿಲಿಗೆ ಇಷ್ಟ ಆಯಿತು ಅಂದರೆ, ಸೊ ಅಂಥವ್ರದ್ದು ನಾವೇ ಇಲ್ಲೇ ಕರೆಸಿ ನಮ್ಮ ಆಫೀಸಲ್ಲೇ ಜಾತಕ ಎಲ್ಲ ನೋಡ್ಕೊಂಡಿರ್ತಾರೆ ಅವರು.
ಓ, ನೀವೇ ನಿಂತು ಮಾಡ್ತೀರಾ? Okay okay. ಹ್ಞೂ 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 ಹ್ಞೂ
ಸೊ ನೋಡಿಕೊಂಡು ಓಕೆ ಮೇಡಮ್ ನಾವು ಇಲ್ಲೇ ಬರ್ತೀವಿ, ನಿಮ್ಮ ಆಫೀಸಲ್ಲೇ ನಮಗೆ ಪರಿಚಯ ಮಾಡಿ ಮಾತಾಡಿ ಮ್ಯಾಚ್ ಮಾಡಿ ಕೊಡಿ ಅಂತಂತಾರೆ ಕೆಲವರು. ಸೊ ಅಂಥವ್ರದ್ದು ನಾನು ವಿ ಐ ಪಿ ಪ್ಯಾಕೇಜಲ್ಲಿ ಮಾಡ್ಕೊಡ್ತೀನಿ ಸರ್, ಪರ್ಸ್ನಲ್ಲಾಗಿ ಹ್ಯಾಂಡಲ್ ಮಾಡಿ.
ಹ್ಞೂ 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 ನೀವು ಪರ್ಸ್ನಲ್ ಆಗಿ ಇದು ಮಾಡ್ತೀರಾ, ಹ್ಯಾಂಡಲ್ ಮಾಡ್ತೀರಾ. ನೀವು ಜಾತಕನ ಮಾತು ತೊಗೊಂಡ್ರೆ, ಸೊ ಈಗ ಜಾತಕ ಅಂತ ಬಂದಾಗ ನೀವು ಜಾತಕ ನೋಡ್ತೀರಾ ಅಥವಾ ಹೇಗೆ ಜಾತಕ ಹೇಗೆ ವರ್ಕೌಟ್ ಆಗುತ್ತೆ ಇಲ್ಲಿ?
ಹ್ಞೂ ಸರ್, ಜಾತಕ ನಮ್ಮಲ್ಲಿ ನೋಡೋದಿಲ್ಲ, ಅದನ್ನು ಅವ್ರಿಗೆ ನಾವು ಡೀಟೇಲ್ ಫುಲ್ ಕೊಟ್ಟಿರ್ತೀವಿ ಆಲ್ರೆಡಿ, ಬಯೋಡೇಟಾದಲ್ಲಿ ಎಲ್ಲ ಜಾತಕ ಕೊಟ್ಟಿರ್ತೀವಿ.
ಹಾಂ ಹಾಂ, ಜಾತಕನೂ ಕೊಡ್ತೀರಾ? ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಜಾತಕ ಅಂದರೆ ರಾಶಿ, ನಕ್ಷತ್ರ, ಟೈಮಿಂಗು ಬೇಕು, birth timing, date of birth ಇಷ್ಟು ಕೊಟ್ಟರೆ ಜಾ ನೋಡ್ಕೋಬೋದು ಅವರು.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ನಾವು ಆಲ್ರೆಡಿ ಮೆನ್ಷನ್ ಮಾಡಿರ್ತೀವಿ ಅಲ್ಲಿ ಪ್ರೊಫೈಲಲ್ಲಿ.
ಓಕೆ ಓಕೆ. ಹ್ಞೂ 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 ಹ್ಞೂ
ಸೊ ಅದು ಕೊಟ್ಟರೆ ಈಸಿ ಆಗುತ್ತೆ, ನೋಡ್ಕೊಂತಾರೆ ಅವರು ಜಾತಕ ನೋಡ್ಕೊಂಡು ಆ ನಂತರ ಸೊ ಮೂವ್ ಮಾಡ್ತಾರೆ.
ಹ್ಞೂ ಹ್ಞೂ ಆ ನಂತರನೇ ನಿಮ್ಮ ಹತ್ರ ಕನ್ಸಲ್ಟ್ ಮಾಡುವಂಥದ್ದು.
ಹೌದು, ಕನ್ಸಲ್ಟ್ ಮಾಡೋದು ನೋಡ್ಕೊತಾರೆ.
ಓಕೆ, ಜಾತಕ ಎಲ್ಲ ಅವ್ರವ್ರು ನೋಡ್ಕೊತಾರೆ ಹಂಗಾದ್ರೆ.
ಹೌದು,
ಓಕೆ, ಸೂಪರಾಗಿ ಹೇಳಿದ್ರಿ. ಆ್ಯಂಡ್ ಟೈಮಿಂಗ್ಸ್ ಏನು ಮೇಡಮ್ ನಿಮ್ಮದು ಇಲ್ಲಿ ಬರಬೇಕು ಅಂತಂತಂದರೆ?
Morning nine thirty to evening six ತನಕ ಇರ್ತೀನಿ ಸರ್.
ಆರು ಗಂಟೆ ತನಕ. ಸಂಡೇಸ್ ಇರ್ತೀರಾ ನೀವು?
ಸಂಡೇಸು ಯಾರಾದರೂ ಇಂಪಾರ್ಟೆಂಟ್, ಇವಾಗ ವರ್ಕ್ ಬ್ಯುಸಿಲಿ ಡೇ ವರ್ಕ್ ಮಾಮೂಲಿ ಡೇಸ್ ಬರೋಕ್ಕಾಗೋದಿಲ್ಲ ಮಾಮೂಲಿ ಡೇಸಲ್ಲಿ.
ಹ್ಞೂ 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 ಹ್ಞೂ
ಸೊ ಅಂಥವ್ರಿಗೆ ವೀಕೆಂಡು ಯಾರಾದರೂ ನನ್ನ ಮೊದಲೇ ತೊಗೊಂಡಿದ್ರೆ ಡೇಟ್ನ, ಸೊ ಸಂಡೇ ನಾನು ಅವೈಲೇಬಲ್ ಇರ್ತೀನಿ ಸರ್, ಬರ್ಬೋದು, ಸಿಗ್ತೇನೆ.
ಅಪಾಯಿಂಟ್ಮೆಂಟ್ ತೊಗೊಂಡು ಬರ್ಬೋದು. ಓಕೆ, ಸೊ ಸಂಡೇಸು ಸಿಗ್ತೀರಾ ಅಲ್ವಾ?
ಹೌದು,
ಸೊ ಆಲ್ವೇಸ್ ಓಪನ್ ಅಂತ ಇಲ್ಲ, ನಿಮಗೆ ಬೇಕು ಅಂತಂತಂದರೆ ಸ್ಪೆಷಲ್ ಅಪಾಯಿಂಟ್ಮೆಂಟ್ ತೊಗೊಂಡು ಡೆಫಿನೆಟ್ಲಿ ಸಂಡೇಸ್ ಕೂಡ ಬರ್ಬೋದು. ಆ್ಯಂಡ್ ಇನ್ನು ಆನ್ಲೈನ್ ಅಂತ ಬಂದಾಗ we can access any time, ಯಾವಾಗ ಬೇಕಾದರೂ ಆಕ್ಸೆಸ್ ಮಾಡ್ಬೋದಲ್ವಾ?
ಎನಿ ಹೌದು ಹೌದು ಮಾಡ್ಬೋದು.
ಆಮೇಲೆ what is the call timing? ಈಗ ನನ್ನ ವಿಡಿಯೋ ನೋಡಿ ಕಾಲ್ ಮಾಡ್ತಾರೆ ನಿಮಗೆ, ಸೊ ಕಾಲಿಂಗ್ ಟೈಮಿಂಗ್ಸ್ ಏನು?
ಹ್ಞೂ Same sir. ಹಾಂ ಹೌದು,
ಟೆನ್ ಟು ಸಿಕ್ಸ್ ಏನೇ. ಓಕೆ, ಫೈನಲ್ ಆಗಿ ಅಡ್ರೆಸ್ ಇನ್ನೊಂದು ಸತಿ ಹೇಳ್ಬಿಡ್ಬೋದಾ ನಮ್ಮ ವೀಕ್ಷಕರಿಗೆ?
ಹಾಂ ಹೇಳ್ಬೋದು ಸರ್.
ಹೇಳಿ ಹೇಳಿ ಎಲ್ಲಿ ಬರುತ್ತೆ ಅಂತ.
ಇದು ಆಡುಗೋಡಿ ಅಂತ ಹೇಳ್ಬಿಟ್ಟು ಹೊಸೂರು ಮೈನ್ ರೋಡಲ್ಲಿ ನಮಗೆ ನಿಮಗೆ ಈಸಿ ಲೊಕೇಶನ್ ಬೇಕಂತಂದರೆ ಸೊ ಪೊಲೀಸ್ ಸ್ಟೇಷನ್ ಆಪೋಸಿಟೇ ಇದೆ ಆಡುಗೋಡಿ ಪೊಲೀಸ್ ಸ್ಟೇಷನ್ ಆಪೋಸಿಟೇ ಇದು ಲೊಕೇಟ್ ಆಗಿರೋದು, ಬರ್ಬೋದು
ಹ್ಞೂ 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 ಬರ್ಬೋದು ಅಂತ ಹೇಳ್ತೀರಾ. ಫೈನಲ್ ಆಗಿ ವಿಡಿಯೋ ನೋಡ್ತಿರುವಂತಹ ಪೇರೆಂಟ್ಸಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ, ಹುಡುಗ ಹುಡುಗಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ನಿಮ್ಮ ಮನಸ್ಸಿಂದ ಹೇಳಿ ಮೇಡಮ್, ಏನು ಹೇಳ್ತೀರಾ ಅಂತ ಹೇಳಿ.
ಸರ್. ನನ್ನ ಮನಸ್ಸಿಂದ ಏನು ಹೇಳ್ತೀನಿ ಅಂತಂದರೆ, ಸೊ ಎಲ್ಲರೂ ಒಂದೇ ಥರ ಇರಬೇಕು ಅಂತೇನಿಲ್ಲ.
ಹಾಂ ಹ್ಞೂ ಹ್ಞೂ
ಸೊ ಎಜುಕೇಷನು ಇರುತ್ತೆ, ಎಜುಕೇಷನ್ ಇಲ್ಲದೇನೂ ಇರುತ್ತೆ. ಕೆಲವರು ಶ್ರೀಮಂತರಿರ್ತಾರೆ, ಕೆಲವರು ಬಡವರು ಇರ್ತಾರೆ. ಸೊ ಅದನ್ನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು.
ಆಮೇಲೆ ಇದು ರೂಪದ ಬಗ್ಗೆ ಏನು ಹೇಳ್ತೀರಾ?
ಹಾಂ ಹೌದು ಹೌದು, ಇದು ಒಂದು ಮೇಯ್ನ್ ಹೇಳಬೇಕು.
ನಮಗೂ ಚೆನ್ನಾಗಿರೋ ಹುಡುಗನೇ ಬೇಕು. ಹಾಂ ಹ್ಞೂ ಹ್ಞೂ ಹ್ಞೂ
ಇವಾಗ ಬ್ಲ್ಯಾಕ್ ಇರ್ತಾರೆ, ಸ್ವಲ್ಪ ಬ್ಲ್ಯಾಕ್ ಇರೋರಿಗೆ ವೈಟ್ಗಿರೋರು ಬೇಕು ಅಂತ ಆಸೆ ಪಡ್ತಾರೆ. ಸೊ ಅವರು ನೋಡ್ಕೋಬೇಕು ಅದನ್ನು.
ಹ್ಞೂ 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 ಹ್ಞೂ
ನಾನೇ ಈ ಕಲರ್ ಇದ್ದೀನಿ, ನನಗೆ ವೈಟ್ಗಿರೋ ಹುಡುಗಿನ ಕೇಳಿದ್ರೆ ತಪ್ಪಾಗತ್ತಲ್ವ. ಸೊ ಅವರೇಜ್ ನೋಡ್ಕೋಬೇಕು, ನನ್ನ ಲೆವೆಲಿಗೆ ಇದ್ದಾರಾ ಅವರು, ಆ ಥರ ಇದ್ದರೆ ನಾವು ಓಕೆ ಮಾಡ್ಬೋದು, ಮಾಡ್ಕೋಬೋದು ಮದುವೆನ ಅನ್ನೋ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು.
ಹ್ಞೂ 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 ಸ್ವಲ್ಪ ಕಲರ್ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು ಅಂತೀರಾ ನೀವು? ಓಕೆ
ಅಡ್ಜಸ್ಟ್ಮೆಂಟ್ ಇರಬೇಕು, ಅಡ್ಜಸ್ಟ್ಮೆಂಟೇ ಜೀವನ ಅಲ್ವಾ ಸರ್.
ಓಕೆ, ಜೀವನ ಮಾಡೋಕ್ಕಾಗೋದು.
ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ರೆ ಅಲ್ವಾ ಜೀವನ ಮಾಡೋದಕ್ಕಾಗೋದು ಅಲ್ವಾ,
ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋದ್ರೇ ಮದುವೆನೂ ಆಗುತ್ತೆ, ಮದುವೆ ಆದಮೇಲೂ ಅಡ್ಜಸ್ಟ್ ಮಾಡ್ಕೊಳ್ಳೋದು ಇದ್ದೇ ಇರುತ್ತೆ ಅಲ್ವಾ?
ಇದ್ದೇ ಇರುತ್ತೆ ಅಲ್ವಾ.
ಕರೆಕ್ಟಾಗಿ ಹೇಳಿದ್ರೆ ಮೇಡಮ್, ಸರಿಯಾಗಿ ಹೇಳಿದ್ರು. ಆ್ಯಂಡ್ what about ಈ ಇದು ಆದಾಯದ ಬಗ್ಗೆ, ಅದ್ರ ಬಗ್ಗೆ ಏನಾದರೂ ಒಂದು ಇನ್ಪುಟ್ ಕೊಡ್ತೀರಾ? ಬಿಸ್ನೆಸ್ ಮಾಡಬೇಕು, ಹುಡುಗ ಹುಡುಗಿರೆಲ್ಲ ಬರೀ ಜಾಸ್ತಿ ಸಂಬಳದವರೇ ನೋಡ್ತಾ ಇದ್ದಾರೆ, ಹುಡುಗಿರ್ಗೆ ಏನಾದರೂ ಹೇಳಿ ಮೇಡಮ್.
ಹ್ಞೂ ಸೊ ಬಿಸ್ನೆಸ್ ಅವರು ಮಾಡ್ತಾರೆ ಸರ್, ಯಾಕೆಂದರೆ ಆಲ್ರೆಡಿ ತಂದೆ ಬಿಸ್ನೆಸ್ ಕಟ್ಟಿರ್ತಾರೆ.
ಹ್ಞೂ ಹ್ಞೂ
ಸೊ ಅವ್ರದ್ದು ವೆಲ್ ಸೆಟಲ್ ಫ್ಯಾಮಿಲಿ ಅಂತ ಗೊತ್ತಿರುತ್ತಲ್ವಾ, ಸೊ ಅಂಥವ್ರು ಮಾಡ್ಕೊತಾರೆ.
ಹ್ಞೂ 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 ಹ್ಞೂ
ಸೊ ಅದನ್ನು ಅವರು ಬಿ ಎನೇ ಮಾಡಿರ್ತಾರೆ, ಬಟ್ ಹುಡುಗ ಬಿ ಕಾಮ್ ಮಾಡಿರ್ತಾನೆ. ಸೊ ಅಂಥವ್ರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮಾಡ್ಕೊತಾರೆ ಸರ್, ಮಾಡ್ಬೋದು, ಮಾಡ್ಕೊತಾರೆ.
ಓಕೆ ಓಕೆ, ಮಾಡ್ಬೋದು, ಮಾಡ್ಕೋಬೋದು ಅಂತೀರ ಅಲ್ವಾ?
ಯಾಕೆಂದರೆ ಆಲ್ರೆಡಿ ಅವ್ರಿಗೆ ಇರುತ್ತಲ್ವ ಸರ್, ಅದೇ ಆಲ್ರೆಡಿ ಇರುತ್ತಲ್ವ.
ಹಾಂ ಹಾಂ, ಆಸ್ತಿ ಎಲ್ಲ ಇರುತ್ತೆ. ಓಕೆ ಓಕೆ.
ಸೊ ಹಂಗಾಗಿ ಅವ್ರು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊತಾರೆ.
ಆಮೇಲೆ ನಮ್ಮ ಹುಡುಗರಿಗೆ ಒಂಚೂರು ಬುದ್ಧಿ ಹೇಳಿ ಮೇಡಮ್, ಯಾರು ಓದ್ತಾ ಇಲ್ಲ, ಬಿಸ್ನೆಸ್ ಮಾಡ್ತಾ ಇಲ್ಲ.
ಓದಬೇಕು ಸರ್, ಓದಬೇಕು, ಬಿಸ್ನೆಸ್ ಮಾಡಬೇಕು, ಮೇಯ್ನ್ ದುಡ್ಡು ದುಡಿಬೇಕು ದುಡಿಬೇಕು ದುಡ್ಡು ದುಡಿಬೇಕು ಅಂತ ಯಾವ್ದ್ಯಾವ್ದೋ ದಾರೀಲಿ ಸಂಪಾದನೆ ಮಾಡೋದಲ್ಲ, ಒಳ್ಳೆ ದಾರೀಲಿ ಒಳ್ಳೆ ರೀತೀಲಿ ದುಡ್ಡು ಸಂಪಾದನೆ ಮಾಡ್ಕೊ ವೆಲ್ ಸೆಟಲ್ ಆಗಬೇಕು.
ಹಾಂ, ದುಡಿಬೇಕು ಅಲ್ವಾ? ಓಕೆ, ಒಳ್ಳೆ ರೀತಿಯಲ್ಲಿ. ಹಾಂ ಹಾಂ
ಸೊ ತಂದೆ ತಾಯಿಗೂ ಯೋಚನೆ ಇರುತ್ತಲ್ವ, ನಾಳೆ ದಿನ ಮಗಳನ್ನ ಕೊಟ್ಟರೆ ಹುಡುಗ ಸರಿಗೆ ನೋಡ್ಕೊತಾನೋ ಇಲ್ವೋ ಅನ್ನೋ ಭಯ ಇದ್ದೇ ಇರುತ್ತೆ ಎಲ್ಲ ಪೇರೆಂಟ್ಸ್ಗೂ ಅಷ್ಟೇ ಅಲ್ವಾ, ಆ ಭಯ ಇರುತ್ತೆ.
ಹಾಂ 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 ಹ್ಞೂ ಕರೆಕ್ಟ್ ಕರೆಕ್ಟ್, ಹೌದು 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 ಹೌದು. ಹ್ಞೂ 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 ಹ್ಞೂ
ಸೊ ಆ ಭಯ ಹೋಗ್ಲಾಡಿಸ್ಬೇಕು ಅಂದರೆ ನೀವು ದುಡ್ಡು ಸಂಪಾದನೆ ಮಾಡಬೇಕು, ಒಳ್ಳೆ ರೀತಿಯಲ್ಲಿ ದುಡ್ಡು ಸಂಪಾದನೆ ಮಾಡಿ ಜೀವನದಲ್ಲಿ ಮುಂದೆ ಬನ್ನಿ ಅಷ್ಟೆ.
ಜೀವನದಲ್ಲಿ ಮುಂದೆ ಬರಬೇಕು ಅಂತೀರಾ? ಕರೆಕ್ಟು. ನೀವೇ ಆದರೂ ಈಗ ಹುಡುಗರು ನೋಡ್ತಾ ಇರೋದ್ರು, ನಾಳೆ ದಿನ ನಿಮ್ಮ ಮದುವೆ ಆದ್ಮೇಲೆ ನಿಮ್ಮ ಮಗಳಿಗೆ ನೀವು ಹುಡುಗ ಥರದಿದ್ರು ನೀವೇ ನೋಡೇ ನೋಡ್ತೀರಾ, ಒಳ್ಳೆ ಹುಡುಗನೇ ನೋಡ್ತೀರಾ.
ಹೌದು, ಬೇಕು.
ಅಂತಂದಮೇಲೆ ನೀವ್ಯಾಕೆ ಎಜುಕೇಷನ್ ಮಾಡ್ಕೊಳ್ಳೋದಿಲ್ಲ, ನೀವ್ಯಾಕೆ ಮುಂದೆ ಬರೋದಿಲ್ಲ? ದಯವಿಟ್ಟು ಮೇಡಮ್ ಹೇಳೋದನ್ನು ಸೀರಿಯಸ್ ಆಗಿ ತಗೊಳ್ಳಿ. ಹುಡುಗಿರ ಕೊರತೆ ಇದೆ ಈ ಕಾಲದಲ್ಲಿ. ಕಡಿಮೆ ಎಜುಕೇಷನ್ ಇದ್ದವರಿಗೆ ವ್ಯಾಲ್ಯೂನೇ ಇಲ್ಲ ಅಂತ ಹೇಳ್ಬೋದು. ಇನ್ಕಮ್ ಇರಬೇಕು, ಆದಾಯ ಇರಬೇಕು, ವೆಲ್ ಸೆಟಲ್ಡ್ ಆಗಿದ್ರೆ ಮಾತ್ರ ಹುಡುಗಿರು ಸಿಗ್ತಾ ಇದ್ದಾರೆ ವೀಕ್ಷಕರೇ, ಗೊತ್ತಾಯ್ತಲ್ವಾ? ಆ್ಯಂಡ್ ನಮ್ಮ ಮೇಡಮ್, ನಾನು ರಿಕ್ವೆಸ್ಟ್ ಮಾಡ್ತೀನಿ, ಕನ್ನಡ ಕೋರದಿಂದ ಬಂದರೆ ಯಾವತ್ತೇ ಬರಲಿ ಸ್ವಲ್ಪ ಡಿಸ್ಕೌಂಟ್ ಮಾಡಿ ಮೇಡಮ್.
ಖಂಡಿತ ಸರ್, ಮಾಡ್ಕೊಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತೀವಿ.
ಮಾಡ್ತೀರಾ ಅಲ್ವಾ? ವೀಕ್ಷಕರಿಗೆ ಮೇಡಮ್ ಒಂದು ಒಳ್ಳೆ ಸರ್ವಿಸಸ್ನ ತೊಗೊಂಬಂದಿದ್ದೀರಾ, ಅದು ಕೂಡ ಒಂದು ಒಳ್ಳೆ ಬ್ಯಾಕ್ಗ್ರೌಂಡ್ ಚೆಕ್ ಎಲ್ಲ ಮಾಡಿಬಿಟ್ಟು ಒಂದು ಚೆನ್ನಾಗಿ ಒಂದು ಮ್ಯಾಚ್ ಮೇಕಿಂಗನ್ನು ಮಾಡಿಕೊಡ್ತಾ ಇರೋದಕ್ಕೆ ಧನ್ಯವಾದಗಳು madam. Thank you, thank you very much madam.
ತುಂಬ thank you sir, thank you.